Hello students, welcome back to Simple Biology. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಕೆ ಸಿ ಇ ಟಿ ಅಪ್ಲಿಕೇಶನ್ನ ಹೇಗೆ ಫಿಲ್ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಯಾಕೆ ಅಂದರೆ ಜಾನ್ ಟೆಂತಿಂದ ನಿಮಗೆ ಆನ್ಲೈನ್ ಅಪ್ಲಿಕೇಶನ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಆದಷ್ಟು ಬೇಗ ನೀವು ಅದನ್ನು ಫಿಲ್ ಮಾಡಿ ನಿಮ್ಮ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ನೀವು ಅಪ್ಲೈ ಮಾಡೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ನಾನು ಇವತ್ತಿನ ವಿಡಿಯೋದಲ್ಲಿ ಕೆ ಸಿ ಇ ಟಿದು ಅಪ್ಲಿಕೇಶನ್ ಫಾರ್ಮ್ನ ಫಿಲ್ ಮಾಡೋದನ್ನು ಡೀಟೇಲ್ ಆಗಿ ತೋರಿಸ್ತಾ ಇದ್ದೀನಿ. ಈಗ ಕೆಲವರು ಅಂದ್ಕೊಳ್ತಾ ಇರ್ಬೋದು, ನಾನು ಸಿ ಇ ಟಿ ಎಕ್ಸಾಮ್ ಬರೆಯೋದೇ ಇಲ್ಲ, ನಾನು ಬರೆಯೋದು ನೀಟ್ ಅಥವಾ ಜೆ ಇ ಅಥವಾ ನಾಟಾ ಎಕ್ಸಾಮ್ ಇದನ್ನು ಬರಿತೀನಿ, ನನಗೆ ಸಿ ಇ ಟಿ ಬೇಕಾಗಿಲ್ಲ ಅಂತ ನೀವು ಅಂದ್ಕೊಳ್ತಾ ಇರ್ಬೋದು. ಬಟ್ ಈ ವರ್ಷ ನಿಮಗೆ ಟ್ವೆಂಟಿ ಟ್ವೆಂಟಿ ಫೋರ್ ಏನಿದೆ, ಈ ವರ್ಷ ನೀವು ಅಟೆಂಡ್ ಮಾಡ್ತಾ ಇರೋರು ಕಾಮನ್ ಎಂಟ್ರೆನ್ಸ್ ಎಕ್ಸಾಮ್ ಏನಿದೆ ಇದರದ್ದು ಅಪ್ಲಿಕೇಶನ್ ತೊಗೊಳ್ಳೇಬೇಕು. ಯಾವುದೇ ಎಕ್ಸಾಮ್ ಬರೀಲಿ ನೀವು, ನೀಟ್ ಆದರೂ ತೊಗೊಳ್ಳಿ, ಜೆ ಇನಾದರೂ ತೊಗೊಳ್ಳಿ, ಯಾವುದಾದ್ರೂ ತೊಗೊಳ್ಳಿ, ಅಪ್ಲಿಕೇಶನ್ ಫಾರ್ಮ್ ನಿಮಗೆ ಈ ಇಲ್ಲೇನಿದೆ ಕೆ ಸಿ ಇ ಟಿಗೆ ಏನಿದೆ ಅದಕ್ಕೆ ನೀವು ಅಪ್ಲೈ ಮಾಡಲೇಬೇಕು. It's a common application for all the competitive exams ಅಂತ ಹೇ ಈಗ ಅನೌನ್ಸ್ ಮಾಡಿದ್ದಾರೆ. ಕರ್ನಾಟಕ ಎಜುಕೇಷನ್ ಅಥಾರಿಟಿಯವರು ಇದನ್ನು ಕಾಮನ್ ಆಗಿ ಮಾಡಿರೋದ್ರಿಂದ ನೀವು ಇಲ್ಲಿ ಅಪ್ಲೈ ಮಾಡಲೇಬೇಕು. ಸೊ ನೀವು ಒಂದ್ಸಲಿ ಇಲ್ಲಿಗೆ ಅಪ್ಲೈ ಮಾಡಿದ್ರೆ ಬೇರೆ ನಿಮ್ಮ ನೀಟ್ಗಾಗಲಿ ಜೆ ಇ ಬೇರೆ ಯಾವುದೇ ನೀವು ಎಕ್ಸಾಮ್ನ ಅಟೆಂಡ್ ಮಾಡ್ತಿದ್ರು ಅದಕ್ಕೆ ಸಪ್ರೇಟಾಗಿ ಅಪ್ಲಿಕೇಶನ್ ಹಾಕುವಂಥ ನೆಸಿಟಿ ಇಲ್ಲ. ಸೊ ಕೆಲವ್ರಿಗೆ ಇದು ಕನ್ಫ್ಯೂಷನ್ ಇರುತ್ತೆ, ಓ ಸಿ ಇ ಟಿಗೆ ಹಾಕಿದ್ಮೇಲೆ ಈಗ ಮತ್ತೆ ನೀಟಿಗೂ ಹಾಕಬೇಕಾ? ಇಲ್ಲ, ಬೇಕಿಲ್ಲ. ಸೊ ಅದಕ್ಕೆಲ್ಲ ಮತ್ತೆ ಸಪ್ರೇಟಾಗಿ ಹಾಕೋಗಿಲ್ಲ. ಕಾಮನ್ ಆಗಿ ಎಲ್ಲ ಎಕ್ಸಾಮಿಗೂ ಒಂದೇ ಅಪ್ಲಿಕೇಶನ್ ಫಾರ್ಮ್ನ ಈಗ ಅವರು ರಿಲೀಸ್ ಮಾಡಿದ್ದಾರೆ. ಸೊ ಈ ಅಪ್ಲಿಕೇಶನ್ ಏನಿದೆ ಇದು ನಿಮಗೆ ಜಾನ್ ಟೆಂತಿಂದ ಅವೈಲಬಲ್ ಇರುತ್ತೆ. ಸೊ ಹಾಗಾಗಿ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಏನೇನೆಲ್ಲ ಇರುತ್ತೆ, ಹೇಗಿರುತ್ತೆ, ಯಾವುದೇ ರೀತಿ ಮಿಸ್ಟೇಕ್ಸ್ ಇಲ್ಲದೆ ಹೇಗೆ ಅಪ್ಲೋಡ್ ಮಾಡಬೇಕು ಅಂತ ನಿಮಗೆ ಐಡಿಯಾ ಸಿಗಲಿ ಅಂತ ಈ ವಿಡಿಯೋನ ಹಾಕ್ತಾ ಇದ್ದೀನಿ. ಕಂಪ್ಲೀಟಾಗಿ ನೋಡಿ, ಯಾವುದೇ ರೀತಿ ಮಿಸ್ಟೇಕ್ ಮಾಡದೆ ನಿಮ್ಮ ಕಾಂಪಿಟೇಟಿವ್ ಎಕ್ಸಾಮಿಗೆ ನೀವು ಅಪ್ಲಿಕೇಶನ್ನ ಹಾಕೋದಕ್ಕೆ ಏನೇನೆಲ್ಲ ಫಾಲೋ ಮಾಡಬೇಕು ಅಂತ ತಿಳ್ಕೊಳ್ಳಿ. ಸೊ ಅಪ್ಲಿಕೇಶನ್ನ ಹೇಗೆ ಸ್ಟಾರ್ಟ್ ಮಾಡಬೇಕು ಅಂದರೆ, ಫಸ್ಟು ನೀವು ಗೂಗಲಲ್ಲಿ ಅಥವಾ ನೀವು ಡೈರೆಕ್ಟ್ ಅಡ್ರೆಸ್ ಬಾರಲ್ಲಿ ನೀವು ಇದನ್ನು H T T P K E K E A dot K R dot nic dot in ಇದನ್ನು ವೆಬ್ಸೈಟ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ತಕ್ಷಣ ನಿಮಗೆ ಫಸ್ಟ್ ಪೇಜಲ್ಲೇ ನಿಮಗೆ ನೋಡಿ ಈ ಥರ ಸಿಗುತ್ತೆ. ಕೆ ಇ ಎ ವೆಬ್ಸೈಟ್ ನಿಮಗೆ ಇಲ್ಲಿ ಸಿಗುತ್ತೆ ನೋಡಿ. ಇಲ್ಲಿ ಪಿ ಜಿ ಸಿ ಇ ಟಿದು ಆಲ್ರೆಡಿ ಅನೌನ್ಸ್ಮೆಂಟ್ ಆಗ್ತಾ ಇದೆ, ನಿಮ್ಗೆ ಇನ್ನೂ ಯು ಜಿ ಸಿ ಇ ಟಿದು ಇನ್ನೂ ಅಪ್ಲಿಕೇಶನ್ ಬಿಟ್ಟಿಲ್ಲ. ಸೊ ಹಾಗಾಗಿ ಇಲ್ಲಿ ನಿಮಗೆ ಕಾಣ್ತಾ ಇಲ್ಲ. ಜಾನ್ ಟೆಂತ್ ಮೇಲೆ ನಿಮಗೆ ಇಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಹಾಕೋದಕ್ಕೆ ನಿಮಗೆ ಡಿಸ್ಪ್ಲೇ ಆಗ್ತಿರುತ್ತೆ. ಸೊ ಅದನ್ನು ಕ್ಲಿಕ್ ಮಾಡಿ ನೀವು ಓಪನ್ ಮಾಡ್ಕೊಂಡು ನೀವು ಪ್ರೊಸೀಡ್ ಆಗ್ಬೋದು. ಸೊ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಹೋಗ್ತೀನಿ ಹೇಗೆಲ್ಲ ಇರುತ್ತೆ, ಏನೇನು ಮಾಡಬೇಕು ಅಂತ. ಮೊದಲನೇದಾಗಿ ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಬಿಡೋಣ. ಈ ಸಲ ಇದು ಪ್ರೊಸೀಜರ್ ಏನಿದೆ, ಏನು ಡಿಫ್ರೆಂಟ್ ಇದೆ ಅಂತ ತಿಳ್ಕೊಬಿಡೋಣ. ಈ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅವರು ಈಗ ಕಾಮನ್ ಆಗಿ ಎಲ್ಲದಕ್ಕೂ ಆನ್ಲೈನ್ ಅಪ್ಲಿಕೇಶನ್ ಏನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ಅದು ಕೆ ಸಿ ಟಿಗೂ ಅಪ್ಲೈ ಆಗುತ್ತೆ, ಯು ಜಿ ನೀಟ್ಗೂ ಅಪ್ಲೈ ಆಗುತ್ತೆ, B S C nursing, B S C A H S, B P O, B P T, lateral nursing courses ಎಲ್ಲದಕ್ಕೂ ಇದು ಅಪ್ಲೈ ಆಗುತ್ತೆ. ಹಾಗೆ ಇಂಜಿನಿಯರಿಂಗ್ಗೆ, ಅಗ್ರಿಕಲ್ಚರ್, ವೆಟರ್ನರಿ, ಫಾರ್ಮಸಿ ಎಲ್ಲದಕ್ಕೂ ಇಲ್ಲಿ ನಿಮಗೆ ಇಲ್ಲಿ ಕಾಣ್ತಾ ಇದೆ, ನೀವು ಇಲ್ಲಿ ನೋಡ್ಕೊಂಡು ಓದ್ಕೊಳ್ಬೋದು. ಇದಕ್ಕೆಲ್ಲ ನೀವು ಒಂದೇ ಕಾಮನ್ ಆಗಿ ನೀವು ಒಂದು ಅಪ್ಲಿಕೇಶನ್ನ ಹಾಕಬೇಕಾಗುತ್ತೆ. ನೀವೇನಾದರೂ ಇದನ್ನು ಮಿಸ್ ಮಾಡಿಕೊಂಡ್ರೆ ಮತ್ತೆ ಸಪ್ರೇಟಾಗಿ ನಾನು ನೀಟ್ಗೆ ಅಪ್ಲೈ ಮಾಡ್ಕೊಳ್ತೀನಿ ಅಂತೆಲ್ಲ ಮಿಸ್ ಮಾಡಿಬಿಟ್ರೆ ಇದನ್ನು ನೀವು ಮತ್ತೆ ಅಪ್ಲೈ ಮಾಡೋಕ್ಕಾಗಲ್ಲ. ಸೊ ಇದನ್ನು ತಲೆಯಲ್ಲಿ ಇಟ್ಕೊಳ್ಳಿ. ಈ ವರ್ಷ ನಿಮಗೆ ಕಾಮನ್ ಆಗಿ ಎಲ್ಲದಕ್ಕೂ ಇರೋದ್ರಿಂದ ಈ ಕೆ ಸಿ ಇ ಟಿ ಏನಿದೆ ಇದೇ ಅಪ್ಲಿಕೇಶನ್ ಎಲ್ಲದಕ್ಕೂ ಅಪ್ಲೈ ಆಗುತ್ತೆ.
ಈಗ ಆನ್ಲೈನಲ್ಲಿ ಅಪ್ಲೈ ಮಾಡ್ತಾ ಇರುವಾಗ ನಿಮಗೆ ಕೆಲವೊಂದು ಏನಾದರೂ ಪ್ರಾಬ್ಲಮ್ಸ್ ಆದರೆ, ಏನಾದರೂ ನಿಮಗೆ some if you have some grievances, ನೀವೇನು ಮಾಡ್ಬೋದು ಅಂದರೆ ನಿಮಗೆ ಆದಂಥ ಒಂದು ಲಾಗಿನ್ I D password ಇರುತ್ತೆ, ಅದ್ರ ಬಗ್ಗೆ ನಾನು ಡೀಟೇಲಾಗಿ ಮತ್ತೆ ಹೇಳ್ತೀನಿ. ಈಗ ಜಸ್ಟ್ ಇಲ್ಲಿ ನಿಮಗೆ ಕೊಟ್ಟಿರುವಂಥ ಪಾಯಿಂಟರ್ಸ್ಗಳನ್ನ ಹೇಳ್ತಾ ಹೋಗ್ತಾ ಇದ್ದೀನಿ. ಏನಾದರೂ ನಿಮಗೆ ಗ್ರಿವೆನ್ಸಸ್ ಇದ್ದರೆ ನೀವು ಆನ್ಲೈನ್ ನಿಮ್ಮ ಲಾಗಿನ್ I D ಮತ್ತು ಪಾಸ್ವರ್ಡ್ನ ಯೂಸ್ ಮಾಡಿಕೊಂಡು ನೀವು ಅಪ್ಲಿಕೇಶನಲ್ಲಿ ನಿಮಗೊಂದು ಆಪ್ಷನ್ ಇರುತ್ತೆ, ಅಲ್ಲಿ ಗ್ರಿವೆನ್ಸಸ್ ಅಟೆಂಡ್ ಮಾಡೋದಕ್ಕೆ ಅಂತಲೇ ಇರ್ತಾರೆ. ಸೊ ಅದನ್ನು ಅಲ್ಲಿ ನೀವು ಪೋಸ್ಟ್ ಮಾಡಿದರೆ ಅವರು ಆನ್ಲೈನಲ್ಲೇ ನಿಮಗೆ ಅಟೆಂಡ್ ಮಾಡಿ ನಿಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ನ ಕೊಡ್ತಾರೆ. ಸೊ ಈ ಸಲ ಆನ್ಲೈನ್ ಅಪ್ಲಿಕೇಶನಲ್ಲಿ ಏನು ಸ್ಪೆಷಾಲಿಟಿ ಅಂದರೆ ಮಲ್ಟಿಪಲ್ ಕೋರ್ಸ್ ಸೆಲೆಕ್ಷನ್ಗೆ ನಿಮಗೆ ಆಪ್ಷನ್ ಇದೆ. ಕ್ಯಾ ಯಾವ ಕ್ಯಾಂಡಿಡೇಟ್ ಅಪ್ಲೈ ಮಾಡ್ತಾ ಇದ್ದಾರೆ ಅವ್ರಿಗೆ ಎಲ್ಲ ರೀತಿ ಯು ಜಿ ಸಿ ಇ ಟಿಗಾಗಲಿ, ಇಂಜಿನಿಯರಿಂಗ್ ಆಗಲಿ, ಅಗ್ರಿಕಲ್ಚರ್ ಆಗಲಿ, ಆರ್ಕಿಟೆಕ್ಚರ್ ಆಗಲಿ, ಯಾವುದೇ ಆದ್ರೂ ಎಲ್ಲದಕ್ಕೂ ಕಾಮನ್ ಆಗಿ ನೀವು ಹಾಕೋದ್ರಿಂದ ಮಲ್ಟಿಪಲ್ ಆಪ್ಷನಲ್ಲಿ ನಿಮಗೆ ಆಲ್ ಅಂತ ಇರುತ್ತೆ. ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಈಸಿಯಾಗಿ ನೀವು ನೀವು ಪ್ರೊಸೀಡ್ ಆಗ್ಬೋದು. ಇದು ಪರ್ಟಿಕ್ಯುಲರ್ ಆಗಿ ಬೇಕಿದ್ದರೆ ಸೆಲೆಕ್ಟ್ ಮಾಡ್ಬೋದು. ಸಪೋಸ್ ನೀವು ಪರ್ಟಿಕ್ಯುಲರ್ ಇದ್ದರೆ ನೀಟ್ ಮಾತ್ರ ನಾನು ಬೇರೆ ಯಾವುದೂ ತೊಗೊಳ್ಳೋದೇ ಇಲ್ಲ ಅಂತ ನೀವು ಪರ್ಟಿಕ್ಯುಲರ್ ಇದ್ದರೆ ಅದಕ್ಕೆ ಮಾತ್ರ ಕ್ಲಿಕ್ ಮಾಡಿದ್ರು ಸಾಕು. ಬಟ್ ಬೆಟರ್ ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ನಿಮ್ಗೆ ಯಾವುದೇ ರೀತಿ ಮಿಸ್ಟೇಕ್ ಆಗಲ್ಲ. ಮತ್ತು ನೀವು ಸಪೋಸ್ ನಿಮ್ಗೆ ಏನೋ ಮೈಂಡ್ ಚೇಂಜ್ ಆಯಿತು, ನಾನು ಇದು ಇದು ತೊಗೋಬೇಕಾಗಿತ್ತು ಅನಿಸ್ಬಿಟ್ರೆ ಆಗ ಆಗ ಮಿಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಅದ್ರ ಬದಲು ಎಲ್ಲ ಎಕ್ಸಾಮಿಗೂ ನೀವು ಒಂದೇ ಫೀ ಪೇ ಮಾಡ್ತಿರೋದ್ರಿಂದ ಆಲ್ ಅಂತ ಕೊಟ್ಕೊಂಡ್ಬಿಟ್ರೆ ಯಾವ್ದು ಬೇಕಿದ್ರೂ ನೀವು ಅಟೆಂಡ್ ಮಾಡ್ಬೋದು. ಈವನ್ ಮೆಡಿಕಲ್ ಫೀಲ್ಡಲ್ಲೂ ಕೂಡ ಯು ಜಿ ಮೆಡಿಕಲ್ ಆಗಲಿ, ಡೆಂಟಲ್ ಆಗಲಿ, ಆಯುಷ್ ಆಗಲಿ, ಎಲ್ಲ ಕೋರ್ಸಸ್ಗೂ ಇಲ್ಲೇ ನೀವು ಅಪ್ಲಿಕೇಶನ್ನ ಹಾಕಬೇಕಾಗುತ್ತೆ. ಬಿ ಪಿ ಟಿ ಆಗಲಿ, ಪ್ಯಾರಾಮೆಡಿಕಲ್ ಆಗಲಿ, ಎಲ್ಲದಕ್ಕೂ ನೀವು ಇಲ್ಲಿ ಅಪ್ಲೈ ಮಾಡೋದಕ್ಕೆ ಆಗುತ್ತೆ. ಸೊ ಇಲ್ಲಿ ನಿಮಗೆ ಲಿಸ್ಟ್ ಆಫ್ ಸಬ್ಜೆಕ್ಟ್ಸ್, ಏನೇನೆಲ್ಲ ಸಬ್ಜೆಕ್ಟ್ಸ್ ಇರಬೇಕು, ನೀವು ಯಾವ ಕೋರ್ಸ್ನ ಅಪ್ಲೈ ಮಾಡ್ತಿದ್ರೆ ಏನು ಸಬ್ಜೆಕ್ಟ್ ಇರಬೇಕು ಅಂತ ಇಲ್ಲಿ ಒಂದು ಲಿಸ್ಟ್ ಇದೆ. ಈ ಲಿಸ್ಟ್ನ ನೀವು ನೋಡ್ಕೊಳ್ಬೋದು. ನೀವೇನಾದರೂ ಬರೀ ಪಿ ಸಿ ಬಿ ಅಥವಾ ಬರೀ ಬಯಾಲಜಿ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾಯಿದ್ರೆ ನಿಮ್ಗೆ ಯಾವ್ಯಾವುದೆಲ್ಲ ಕೋರ್ಸ್ ಅಟೆಂಡ್ ಮಾಡ್ಬೋದು, ಅಥವಾ ನೀವು ಮ್ಯಾಥ್ಸ್ನು ಇನ್ಕ್ಲೂಡ್ ಮಾಡಿದ್ರೆ ಏನೇನೆಲ್ಲ ಕೋರ್ಸಸ್ ಇದೆ, ಈ ಲಿಸ್ಟ್ ನಿಮ್ಗೆ ಇಲ್ಲಿ ಅವೈಲಬಲ್ ಇದೆ. ಇದನ್ನು ನೀವು ನೋಡ್ಕೊಳ್ಳಿ. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಕೇಳ್ಬೋದು. ಕೆ ಸಿ ಇ ಟಿ ನಿಮಗೆ ತೊಗೊಳ್ಳೇಬೇಕು ಎಕ್ಸಾಮ್ ಅಂತ ಕಂಪಲ್ಸರಿ ಇಲ್ಲ, ಬಟ್ ಕಂಪಲ್ಸರಿ ಈ ಅಪ್ಲಿಕೇಶನ್ ಏನಿದೆ ಇದನ್ನು ನೀವು ಅಪ್ಲೈ ಮಾಡಲೇಬೇಕು, ಅಂದರೆ ಹಾಕಲೇಬೇಕು. ನೋಡಿ, ಈಗ ಮೆಡಿಕಲ್ ಫೀಲ್ಡ್ ಆದರೂ ಆಗಲಿ, ಆರ್ಕಿಟೆಕ್ಚರ್ ಆದರೂ ಆಗಲಿ, ನಾಟ ಆದರೂ ಆಗಲಿ, ನೀಟ್ ಆದರೂ ಆಗಲಿ, ಯಾವುದಾದ್ರೂ ಆಗಲಿ, ಮತ್ತು ಇಲ್ಲೊಂದು ಕೆಲವೊಂದೆಲ್ಲ ಕಾಣಿಸ್ತಾ ಇದೆಯಲ್ಲ, ಈ ಎಕ್ಸಾಮ ನೀವು ಯಾವುದೇ ತೊಗೊಂಡ್ರು ಸಿ ಇ ಟಿದಂತೂ ಅಪ್ಲಿಕೇಶನ್ ನೀವು ಹಾಕಲೇಬೇಕು. ಅದರ ಅಂಡರಲ್ಲೇ ಇದೆಲ್ಲ ಬರೋದ್ರಿಂದ ನೀವು ಇದನ್ನು ಹಾಕಬೇಕಾಗುತ್ತೆ. ಆ್ಯಂಡ್ ಇನ್ನೊಂದು ಇನ್ನೂ ಕೆಲವು ಕೋರ್ಸ್ಗಳು ನಿಮಗೆ ಇಲ್ಲಿ ಕಾಣ್ತಾ ಇದೆಯಲ್ಲ, ಬಿ ಪಿ ಟಿ ಆಗಲಿ, ಬಿ ಎಸ್ ಸಿ ಆಗಲಿ, ಅಪ್ಲೈಡ್ ಹೆಲ್ತ್ ಸೈನ್ಸ್ ಆಗಲಿ, ಬಿ ಪಿ ಒ ಕೋರ್ಸಸ್, ಇದೆಲ್ಲ ನಿಮಗೆ ನಿಮಗೆ ಪಿ ಯು ಮಾರ್ಕ್ಸ್ ಬೇಸಲ್ಲೇ ಇರುತ್ತೆ. ಬಟ್ ಸ್ಟಿಲ್ ನೀವು ಇಲ್ಲಿ ಏನು ಮಾಡಬೇಕು ಅಂದರೆ ಎಂಟ್ರೆನ್ಸ್ ಎಕ್ಸಾಮ್ ಇಲ್ಲ ಅಂದರೂ ಕೂಡ ನೀವು ಕಂಪಲ್ಸರಿ ರಿಜಿಸ್ಟ್ರೇಷನ್ ಅಂತೂ ಮಾಡಿಸ್ಕೊಳ್ಳೇಬೇಕು. ಈ ಸಿ ಇ ಟಿ ಏನಿದೆ, ಈ ಸಿ ಇ ಟಿ ಅಪ್ಲಿಕೇಶನ್ನ ನೀವು ಓಪನ್ ಮಾಡಿ ಅಲ್ಲಿ ಫೀ ಪೇ ಮಾಡಿ ನೀವು ಕಂಪಲ್ಸರಿ ರಿಜಿಸ್ಟರ್ ಆಗಿರಬೇಕು. ಹಾಗಾದರೆ ಮಾತ್ರ ನೀವು ಕೌನ್ಸಿಲಿಂಗಲ್ಲಿ ಅಟೆಂಡ್ ಮಾಡೋದಕ್ಕೆ ನೀವು ಎಲಿಜಿಬಲ್ ಆಗ್ತೀರ. ಸೊ ಇದಿಷ್ಟು ನಿಮ್ಮ ತಲೆಯಲ್ಲಿ ಇರಲಿ. ನೆಕ್ಸ್ಟ್ ಈಗ ನಾವು ಹೇಗೆ ಅಪ್ಲಿಕೇಶನ್ನ ಫಿಲ್ ಮಾಡಬೇಕು ಅಂತ ನೋಡ್ತಾ ಹೋಗೋಣ. ನಾನು ಆಲ್ರೆಡಿ ನಿಮಗೆ ತೋರಿಸಿದೆ ವೆಬ್ಸೈಟ್ನ. ನಾನು ಅದರಲ್ಲಿ ಇನ್ನೂ ಇನ್ನೂ ಅದರಲ್ಲಿ ಅವರು ಆನ್ಲೈನ್ ಅಪ್ಲಿಕೇಶನ್ನ ಬಿಟ್ಟಿಲ್ಲ. ಸೊ ಹಾಗಾಗಿ ನಿಮಗೆಲ್ಲ ಆಪ್ಷನ್ ಬರಲಿಲ್ಲ. ನೀವು ಯಾವಾಗ ಅವರು ಆನ್ಲೈನ್ ಅಪ್ಲಿಕೇಶನ್ ಬಿಡ್ತಾರಲ್ಲ ಆಗ ನಿಮ್ಗೆ ಈ ಥರ ಆಪ್ಷನ್ಸ್ ಕಾಣ್ತಾ ಇರುತ್ತೆ.
ನೋಡಿ, ಇಲ್ಲಿ ಇದು ಏನಿದೆ ವೆಬ್ಸೈಟ್ ಲಿಂಕ್, ಅಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಎರಡು ಆಪ್ಷನ್ ಇರುತ್ತೆ. ಒಂದು ಆಲ್ರೆಡಿ ಲಾಗಿನ್ ಆಗಿದ್ರೆ, ಇನ್ನೊಂದು ನ್ಯೂ ಯೂಸರ್ ಅಂತ ಒಂದಿರುತ್ತೆ. ಸೊ ಹೊಸ ಕ್ಯಾಂಡಿಡೇಟ್ ಆದರೆ ಇಲ್ಲಿ ನೋಡಿ ನಿಮಗೆ ಕಾಣ್ತಿದೆ ಹೊಸ ಬಳಕೆದಾರ ಅಥವಾ ನ್ಯೂ ಯೂಸರ್ ಅಂತೇನಿದೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಅದು ನೀವು ಆಲ್ರೆಡಿ ಏನಾದರೂ ಲಾಗಿನ್ ಆಗೋಗಿದ್ರೆ, ಎಲ್ಲ ಫೀ ಡೀಟೇಲ್ಸ್ ಎಲ್ಲ ಫಿಲ್ ಮಾಡಿ ನೀವೇನಾದರೂ ಲಾಗಿನ್ ಆಗಿದ್ರೆ ಡೈರೆಕ್ಟಾಗಿ ಲಾಗಿನ್ ಏನಿದೆ ಅದನ್ನು ಕ್ಲಿಕ್ ಮಾಡ್ಬೋದು. ಬಟ್ ನೀವು ಫಸ್ಟ್ ಸ್ಟಾರ್ಟ್ ಮಾಡ್ತಿರೋದ್ರಿಂದ ಡೆಫಿನೆಟ್ಲಿ ನೀವು ನ್ಯೂ ಯೂಸರ್ ಆಗಿರ್ತೀರ. ಸೊ ನ್ಯೂ ಯೂಸರ್ ಬಟನ್ ಏನಿದೆ ಅದನ್ನು ಕ್ಲಿಕ್ ಮಾಡಿ. ಫಸ್ಟ್ ನಿಮಗೆ ಇಲ್ಲಿ ಒಂದು ಆಪ್ಷನ್ ಕೊಡುತ್ತೆ, if you have studied ಅಥವಾ if you have passed in S S L C from state Karnataka state board ಏನಾದರೆ ನೀವು ಪಾಸ್ ಆಗಿದ್ದರೆ ಅಲ್ಲಿ ಆದಾಗ ನಿಮಗೆ ಇಲ್ಲಿ ಹೌದಾ ಇಲ್ವಾ ಅಂತ ಎರಡು ಆಪ್ಷನ್ ಇರುತ್ತೆ. ಹೌದು ಅಥವಾ ಇಲ್ವಾ ಇಲ್ಲ ಅಂತ ಕೊಡಬೇಕಾಗುತ್ತೆ. ನೀವೇನಾದರೂ ಎಸ್ ಎಸ್ ಎಲ್ ಸಿ ಮಾಡಿದರೆ, ಎಸ್ ಎಸ್ ಎಲ್ ಸಿನೇ ಅಲ್ವಾ ಎಲ್ಲರೂ ಮಾಡೋದು, ಬೇರೆ ಏನು ಮಾಡಿರ್ತಾರೆ ಅಂತ ಕೆಲವ್ರಿಗೆ ಅನ್ಸ್ಬೋದು. ಎಸ್ ಎಸ್ ಎಲ್ ಸಿ ಅಲ್ಲದೇ ಕೂಡ ನಮಗೆ ಬೇರೆ ಬೋರ್ಡ್ಗಳಿದೆ ಅಲ್ವಾ, C B S C, I C S C ಈ ಥರ ಎಲ್ಲ ಬೋರ್ಡ್ಗಳಿದೆ. ಸೊ ಬೇರೆ ಬೋರ್ಡ್ಗಳಿಂದ ಏನಾದರೂ ಟೆಂತ್ ಪಾಸ್ ಆಗಿದ್ದರೆ ಅವರು ಇಲ್ಲ ಅಂತ ಕೊಡಬೇಕಾಗುತ್ತೆ. ಎಸ್ ಎಸ್ ಎಲ್ ಸಿಯಲ್ಲಿ ಆಗಿದ್ರೆ, ಕರ್ನಾಟಕ ಸ್ಟೇಟ್ ಬೋರ್ಡಲ್ಲಿ ನೀವೇನಾದರೂ ಟೆಂತ್ ಪಾಸ್ ಮಾಡಿದರೆ ಹೌದು ಅಂತ ಕೊಡಬೇಕಾಗುತ್ತೆ. ಸೊ ಹೌದು ಅಂತ ಕೊಟ್ಟಿದ್ದೀರಾ ಅಂತಂದರೆ ನಿಮಗೆ ಇಲ್ಲಿ ಫಸ್ಟ್ ನಿಮ್ಗೆ ಇಲ್ಲಿ ಏನು ಕಾಣ್ತಾ ಇದೆಯಲ್ಲ, ಈ ಥರ ಓಪನ್ ಆಗುತ್ತೆ ಒಂದು ಪೇಜು. ಇಲ್ಲಿ ಓಪನ್ ಆದಾಗ ಫಸ್ಟಿಗೆ ಅದು ರಿಜಿಸ್ಟರ್ ನಂಬರ್ನ ಕೇಳುತ್ತೆ. ರಿಜಿಸ್ಟರ್ ನಂಬರ್ನ ಫಿಲ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಎಲ್ಲ ಆಟೋ ಫಿಲ್ ಆಗಿ ಎಲ್ಲ ಇನ್ಫಾರ್ಮೇಷನ್ಗಳು ಬಂದ್ಬಿಡುತ್ತೆ. ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಸಪೋಸ್ ನೀವೇನಾದರೂ ಎಸ್ ಎಸ್ ಎಲ್ ಸಿ ಮಾಡಿದರೆ ಇಲ್ಲಿ ಮೋಸ್ಟ್ ಆಫ್ the details ಏನಿದೆ ಇಲ್ಲಿ ನಿಮಗೆ ಕಾಣ್ತಾ ಇದೆಯಲ್ಲ, ಇಲ್ಲಿರುವಂಥ most of the details auto fill ಆಗುತ್ತೆ. ಅಂದರೆ ಅದೇ ಆಗಿದೆ ಅದೇ ಎಲ್ಲ ಫಿಲ್ ಆಗಿಬಿಡುತ್ತೆ. ಯಾಕೆಂದರೆ ನೀವು ಆಲ್ರೆಡಿ ಬೋರ್ಡ್ಗೆ ನಿಮ್ಮ ಇನ್ಫಾರ್ಮೇಷನ್ಸ್ನ ಕೊಟ್ಟಿರ್ತೀರ, ಅದೇ ಇನ್ಫಾರ್ಮೇಷನ್ಗಳು ಇಲ್ಲಿ ಫಿಲ್ ಆಗುತ್ತೆ. ನಿಮ್ಮ ಡೇಟ್ ಆಫ್ ಬರ್ತ್ ಆಗಿರ್ಬೋದು, ನಿಮ್ಮ ಕಂಪ್ಲೀಟ್ ನೇಮ್ ಆಗಿರ್ಬೋದು, ಪೇರೆಂಟ್ಸ್ ನೇಮ್ ಆಗಿರ್ಬೋದು, ಇದೆಲ್ಲ ಆಟೋ ಫಿಲ್ ಆಗಿಬಿಡುತ್ತೆ. ಸಪೋಸ್ ನೀವು ಇಲ್ಲ ಅಂತ ಕೊಟ್ಟರೆ, ನೀವು ಸಿ ಬಿ ಎಸ್ ಸಿ ಅಥವಾ I C S C students ಆಗಿದ್ದರೆ ಇದನ್ನೆಲ್ಲ ನೀವು ನೀವೇ ಫಿಲ್ ಮಾಡಬೇಕಾಗುತ್ತೆ. ಯಾಕೆಂದರೆ ಬೋರ್ಡ್ ಹತ್ರ ಅದು ಅವೈಲೇಬಲ್ ಇಲ್ಲ, ಸ್ಟೇಟ್ ಬೋರ್ಡ್ ಅವ್ರ ಹತ್ರ ಇಲ್ಲ ಅದು. ಸೊ ಹಾಗಾಗಿ ಏನು ಮಾಡಬೇಕು, ನೀವೀಗ ಸಪ್ರೇಟಾಗಿ ನೀವೇ ಫಿಲ್ ಮಾಡಬೇಕಾಗುತ್ತೆ. ಇಲ್ಲಿ ಇನ್ನೊಂದೇನು ಮೇನಾಗಿ ನೀವು ತಿಳ್ಕೊಬೇಕು ಅಂದರೆ, ಇಲ್ಲೊಂದು E mail I D ಕೇಳ್ತಾ ಇದ್ದಾರಲ್ವಾ, ಇಲ್ಲೊಂದು ಕಾಲಮ್ ಕಾಣ್ತಾ ಇದೆ, ಟೆಂತ್ ನಂಬರ್ ಟೆನ್ನಲ್ಲಿ E mail I D ಕೇಳಿದ್ದಾರೆ. E mail I D ಆದಷ್ಟು ನಿಮ್ಮದೇ ಇ ಮೇಲ್ I ಡಿನ ನೀವು ಓಪನ್ ಮಾಡ್ಕೊಂಡಿರಿ. E mail I D ನಿಮ್ಮದೇ ಕೊಡಿ. ನೀವು ಯಾರೋ ನಿಮ್ಮ ಪ್ಯಾರೆಂಟ್ ಇಮೇಲ್ I ಡಿನೋ ಇಲ್ಲ ನಿಮ್ಮ ರಿಲೇಟಿವ್ಸ್ I email I ಡಿನೋ ಅಥವಾ ಸೈಬರ್ ಸೆಂಟರ್ ಅವ್ರದ್ದು ಯಾವುದೋ ಇಮೇಲ್ I ಡಿನೋ ಹಾಗೆಲ್ಲ ಕೊಟ್ಬಿಟ್ರೆ ಏನಾಗುತ್ತೆ, ಇನ್ಫಾರ್ಮೇಷನ್ ನಿಮಗೆ ಬರುವಂಥ ಇನ್ಫಾರ್ಮೇಷನ್ ಆ ಇಮೇಲ್ I ಡಿಗೆ ಹೊಟ್ಟೋಗುತ್ತೆ. ಆಗ ನಿಮಗೆ ಇನ್ಫಾರ್ಮೇಷನ್ ಸಿಗದೇ ಇರ್ಬೋದು. ಏನಾದರೂ ಚೇಂಜಸ್ ಇದ್ದರೆ ಏನೇ ಇದ್ರೂ ಫರ್ದರ್ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ಈ ಇಮೇಲ್ I D through ಇಂದಾನೆ. ಹಾಗೆ ಇವನ್ ಇನ್ನೊಂದು ಅಂದರೆ ಮೊಬೈಲ್ ನಂಬರ್. ಮೊಬೈಲ್ ನಂಬರ್ ಆದಷ್ಟು ನಿಮ್ಮ ಹತ್ರ ನಂಬರ್ ಇಲ್ಲ ಅಂತಂದರೆ ನಿಮ್ಮ ಪೇರೆಂಟ್ಸ್ದೇ ಕೊಡಿ, ಬೇರೆ ಯಾರ್ದು ಕೊಡೋದಕ್ಕೆ ಹೋಗಬೇಡಿ. ಸೊ ಆ ನಂಬರ್ಗೆ ನಿಮಗೆ ಎಲ್ಲ ಡೀಟೇಲ್ಸ್ ಬರ್ತಾ ಇರುತ್ತೆ. ಸೊ ಇದೆರಡೂ ಕೂಡ ನೀವು ತಲೆಯಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಒಂದು E mail I D ನಿಮ್ಮದೇ ಓನ್ ಇಮೇಲ್ I ಡಿನ ಕ್ರಿಯೇಟ್ ಮಾಡ್ಕೊಂಡು ಅದನ್ನೇ ಕೊಡಿ. ಇನ್ನೊಂದು ನಂಬರ್, ನಂಬರ್ ಆದಷ್ಟು ನಿಮ್ಮ ಹತ್ರನೇ ಇದ್ದರೆ ಫೋನ್ ನಂಬರ್ ಬೆಟರ್, ಇಲ್ಲಾಂದರೆ ನಿಮ್ಮ ಪೇರೆಂಟ್ಸ್ದು ಇಮೇಲ್ I D ಸಾರಿ ಪೇರೆಂಟ್ಸ್ದು ಫೋನ್ ನಂಬರ್ನ ಕೊಡಿ. ಸೊ ಎಲ್ಲ ಫಿಲ್ ಆದಮೇಲೆ ನಿಮಗೆ ಇಲ್ಲಿ ನಿಮಗೆ ರಿಜಿಸ್ಟ್ರೇಷನ್ ಅಂತ ಬರುತ್ತೆ, ನೋಂದಾಯಿಸಿ ಅಥವಾ ನೋಂದಾವಣೆ ಅಂತ ಬರುತ್ತೆ. ಅದನ್ನು ನೀವು ಕ್ಲಿಕ್ ಮಾಡಬೇಕಾಗುತ್ತೆ.
ಸಪೋಸ್ ನೀವೇನಾದರೂ ರಿಪೀಟರ್ ಆಗಿದ್ದರೆ, ಟ್ವೆಲ್ತ್ ಆಲ್ರೆಡಿ ಪಾಸ್ ಆಗಿದ್ದರೆ ನಿಮ್ಮದು, ನೀವು ಟ್ವೆಲ್ತ್ದು ಡೀಟೇಲ್ಸ್ನ ಫಿಲ್ ಮಾಡಬೇಕಾಗುತ್ತೆ. ಇಲ್ಲ ನೆಕ್ಸ್ಟ್ ಫೈನಲ್ ಆಗಿ ಎಲ್ಲ ಎಂಟರ್ ಮಾಡಿದ್ಮೇಲೆ ಒಂದು ಫೈನಲ್ ಪಾಪಪ್ ಮೆಸೇಜ್ ಬರುತ್ತೆ ಸ್ಕ್ರೀನ್ ಮೇಲೆ. ಇಲ್ಲಿ ಕಾಣ್ತಾ ಇದೆಯಲ್ಲ, ಹೀಗೆ ಒಂದು ಪಾಪಪ್ ಮೆಸೇಜ್ ಬರುತ್ತೆ. ಈ ಪಾಪಪ್ ಮೆಸೇಜಲ್ಲಿ ನಿಮಗೆ ಲಾಗಿನ್ I D ಮತ್ತು ಪಾಸ್ವರ್ಡ್ ಕೊಟ್ಟಿರ್ತಾರೆ. ಸೊ ಪ್ರೀವಿಯಸ್ ಅಪ್ಲಿಕೇಶನ್ ಏನು ಫಿಲ್ ಮಾಡಿದ್ರಲ್ಲ ಇಲ್ಲಿ, ಇದರಲ್ಲೇ ನಿಮಗೆ ಲಾಸ್ಟು ಆಪ್ಷನ್ ಕಾಣ್ತಾ ಇದೆಯಲ್ಲ, ಪಾಸ್ವರ್ಡ್, ಎಂಟರ್ ಪಾಸ್ವರ್ಡ್ ಅಂತ. ಸೊ ಇಲ್ಲಿ ಪಾಸ್ವರ್ಡ್ನ ನೀವು ಎಂಟರ್ ಮಾಡಿರ್ತೀರ, ನಿಮ್ಮದೇ ಓನ್ ಒಂದು ಪಾಸ್ವರ್ಡ್ನ ನೀವು ಕೊಟ್ಟಿರ್ತೀರ, ಎರಡು ಸಲ ಅದನ್ನು ಟೈಪ್ ಮಾಡಿರ್ತೀರ. ಸೊ ಏನು ಸೊ ಏನೇ ಮಿಸ್ಟೇಕ್ ಆದರೂ ಕೂಡ ಅಲ್ಲೇ ಇಮಿಡಿಯೇಟಾಗಿ ತೋರಿಸ್ಬಿಡುತ್ತೆ ನೀವೇನಾದರೂ ಮಿಸ್ಟೇಕ್ ಮಾಡಿದರೆ. ಸೊ ಯಾವುದೇ ಮಿಸ್ಟೇಕ್ ಇಲ್ಲ ಅಂದರೆ ನೆಕ್ಸ್ಟ್ ನೀವು ಅದರ ರಿಜಿಸ್ಟ್ರೇಷನ್ ಬಟನ್ ಕ್ಲಿಕ್ ಮಾಡಿದಾಗ ನಿಮಗೆ ಮುಂದೆ ಹೋಗೋಕ್ಕೆ ಬಿಡುತ್ತೆ. ಮುಂದೆ ಹೋದ್ಮೇಲೆ ನೆಕ್ಸ್ಟ್ ನಿಮಗೆ ಈ ಪಾಪಪ್ ಮೆಸೇಜಲ್ಲಿ ನಿಮ್ಮ ಲಾಗಿನ್ I D ಮತ್ತು ಪಾಸ್ವರ್ಡ್ ಎರಡೂ ಕೊಟ್ಟಿರ್ತಾರೆ. ಲಾಗಿನ್ I D ಅಥವಾ ಇದನ್ನು ಯೂಸರ್ I D ಅಂತಲೂ ಕೂಡ ಕರಿಬೋದು. ಸೊ ಎರಡೂ ನೀವು ಮಿಸ್ ಮಾಡದೆ ನೋಟ್ ಮಾಡಿ ಇಟ್ಕೊಳ್ಳಿ. ಓಕೆ, ಸ್ಕ್ರೀನ್ಶಾಟ್ ತೊಗೊಂಡು ಇಟ್ಕೊಳ್ಳೋದು, ನೀವೇನಾದರೂ ಮೊಬೈಲಿಂದ ಮಾಡ್ತಾಯಿದ್ರೆ ಸ್ಕ್ರೀನ್ಶಾಟ್ ತೊಗೊಂಡು ಇಟ್ಕೊಳ್ಳಿ, ಇಲ್ಲ ನೀವೇನಾದರೂ ಸಿಸ್ಟಮಿಂದ ಮಾಡ್ತಾಯಿದ್ರೆ ಆದಷ್ಟು ಅದನ್ನು ಫೋಟೋ ತೊಗೊಂಡು ಇಟ್ಕೊಳ್ಳಿ. ಬಟ್ ಬೆಟರ್ ಒಂದು ಕಡೆ ನೀವು ಸೇಫಾಗಿ ಬರೆದಿಟ್ಕೊಳ್ಳೋದು ಒಳ್ಳೇದು. ಹ್ಞೂ ಗೊತ್ತಿದೆ ನನಗೆ ಮೊಬೈಲಲ್ಲಿದೆ ಅಂದ್ಕೊಂಡು ನೀವು ಎಲ್ಲೋ ಇದೆ ಅಂತ ಅಂದ್ಬಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ. ಯಾಕೆಂದರೆ ಇದೆರಡೂ ಕೂಡ ಲಾಗಿನ್ I D ಮತ್ತು ಪಾಸ್ವರ್ಡ್ ತುಂಬ ಇಂಪಾರ್ಟೆಂಟ್ ಇರುತ್ತೆ. ನೀವು ಫರ್ದರ್ ಏನೇ ಒಂದು ನೀವು ಕ್ವೈರಿಗೂ ನೀವು ಓಪನ್ ಮಾಡುವಾಗ ಈ ಲಾಗಿನ್ I ಡಿಯಿಂದನೇ ನೀವು ಓಪನ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಎರಡನ್ನೂ ನೋಟ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ಇಷ್ಟೆಲ್ಲ ಮಾಡಾದಮೇಲೆ ನೀವು ಅದನ್ನು ಕ್ಲೋಸ್ ಮಾಡ್ತೀರಾ. ಆ ಪೇಜ್ನ ಕ್ಲೋಸ್ ಮಾಡಿಬಿಟ್ಟು ನೆಕ್ಸ್ಟ್ ಏನು ಮಾಡ್ತೀರಾ ಅಂದರೆ ಮತ್ತೆ ಲಾಗಿನ್ ಆಗ್ತೀರಾ. ನಿಮಗೆ ನೆನಪಿದೆಯಾ ಫಸ್ಟ್ ಆಪ್ಷನ್ ಬಂತಲ್ವ, ಫಸ್ಟ್ ಪೇಜ್ ತೋರಿಸ್ಬಿಡ್ತೀನಿ ಒಂದ್ಸಲಿ. ಹಾಂ, ಈ ಪೇಜ್ ನಿಮಗೆ ನೆನಪಿದೆಯಾ ಲಾಗಿನ್? ಈ ಪೇಜ್ಗೆ ಮತ್ತೆ ಬಂದು ಇಲ್ಲಿ ಲಾಗಿನ್ ಕೊಡಬೇಕಾಗತ್ತೆ. ನೀವು ಲಾಗಿನ್ ಕೊಟ್ಟಾಗ ಅಲ್ಲಿ ನಿಮಗೆ ಕಾಣ್ತಿದೆಯಲ್ಲ ಲಾಗಿನ್ ಅಥವಾ ರಿಜಿಸ್ಟರ್ ನಂಬರ್ ಅಂತ ಕಾಣ್ತಿದೆ, ಪಾಸ್ವರ್ಡ್ ಅಂತ ಕೊಡ್ತಾ ಇದೆ, ಹಾಗೆ ಕ್ಯಾಪ್ಚಾ ಏನು ಕಾಣುತ್ತೆ, ಕ್ಯಾಪ್ಚಾನ ಎಂಟರ್ ಮಾಡಬೇಕಾಗುತ್ತೆ. ಈ ಥರ ಮಾಡಿ ನೀವು ನೆಕ್ಸ್ಟ್ ಪ್ರೊಸೀಜರ್ಗೆ ಎಂಟರ್ ಆಗಬೇಕು. ಈಗ ಎಂಟರ್ ಆಗೋಕ್ಕಿಂತ ಮುಂಚೆ ನಿಮಗೆ ಕೆಲವೊಂದು ಬೇಸಿಕ್ ನೆಸೆಸಿಟಿ ಇರುತ್ತೆ. ಅಂದರೆ ನಿಮ್ಮ ಹತ್ರ ಏನೇನೆಲ್ಲ ಇರಬೇಕು ಡಾಕ್ಯುಮೆಂಟ್ಸ್, ಅದನ್ನು ನೀವು ನೋಡ್ಕೊಳ್ಬೇಕು. ಸೊ ನಾನು ಹಾಗೆ ರಫ್ಲಿ ಹೇಳ್ತಾ ಹೋಗ್ತೀನಿ ಏನೇನೆಲ್ಲ ಬೇಕು ಅಂತ. ಇದನ್ನು ನೀವು ನೋಟ್ ಮಾಡಿಟ್ಕೊಂಡು ಅದನ್ನೆಲ್ಲ ಇಟ್ಕೊಂಡ ಜೊತೆಲೇ ಅಪ್ಲಿಕೇಶನ್ ಫಿಲ್ ಮಾಡೋದಕ್ಕೆ ಹೋಗಿ. ಸೊ ಏನೇನೆಲ್ಲ ಬೇಕು ಡಾಕ್ಯುಮೆಂಟ್ಸ್ ಅಂದರೆ ನಿಮ್ಮ ಟೆಂತ್ ಮಾರ್ಕ್ಸ್ ಕಾರ್ಡ್ ಮತ್ತು ನಿಮ್ಮ ಟ್ವೆಲ್ತ್ ಮಾರ್ಕ್ಸ್ ಕಾರ್ಡ್, ಏನಾದರೂ ರಿಪೀಟರ್ಸ್ ಆಗಿದ್ರೆ ನಿಮ್ಮ ಟ್ವೆಲ್ತ್ ಮಾರ್ಕ್ಸ್ ಕಾರ್ಡ್, ಮತ್ತು ನಿಮ್ಮ passport photo, passport photo J P G ಫಾರ್ಮಲ್ಲಿರಬೇಕು, fifty K ಬಿಗಿಂತ ಕಡಿಮೆ ಇರಬೇಕು. ಮತ್ತು ನಿಮ್ಮ ಲೆಫ್ಟ್ ಹ್ಯಾಂಡ್ ತಂಬ್ ಇಂಪ್ರೆಷನ್ ಇದನ್ನು ಕೂಡ ಸ್ಕ್ಯಾನ್ ಮಾಡಿಕೊಂಡು ಜೆ ಪಿ ಜಿ ಫಾರ್ಮಲ್ಲಿ ಇಟ್ಕೊಳ್ಳಿ, ಫಿಫ್ಟಿ ಕೆ ಬಿಗಿಂತ ಕಡಿಮೆ ಇರಬೇಕು. ಸಿಗ್ನೇಚರ್, ನಿಮ್ಮ ಸಿಗ್ನೇಚರ್ ಮಾಡಿರೋದನ್ನು ಕೂಡ ಒಂದು ನೀವು ಸ್ಕ್ಯಾನ್ ಮಾಡಿಕೊಂಡು ಫಿಫ್ಟಿ ಕೆ ಬಿಗಿಂತ ಕಡಿಮೆ ಇರುವಂಥ ಜೆ ಪಿ ಜಿ ಫಾರ್ಮ್ಯಾಟ್ನ ರೆಡಿ ಇಟ್ಕೊಳ್ಳಿ. ನೆಕ್ಸ್ಟ್ ರಿಸರ್ವೇಷನ್ ಸರ್ಟಿಫಿಕೇಟ್, ಏನಾದರೂ ನಿಮ್ಮದು ರಿಸರ್ವೇಷನ್ ಕೋಟಾದಲ್ಲಿ ಬಂದರೆ ಯಾವುದಾದ್ರೂ ರಿಸರ್ವೇಷನ್ ಆಗಿರ್ಬೋದು, ಏನೆಲ್ಲ ರಿಸರ್ವೇಷನ್ ಅಂತ ನಾನು ಮತ್ತೆ ಹೇಳ್ತೀನಿ ನಿಮಗೆ.
ಡೀಟೇಲ್ಸ್ ಹೇಳುವಾಗ ಹೇಳ್ತೀನಿ. ಮತ್ತು ರಿಸರ್ವೇಷನ್ ಏನೇ ಇದ್ದರೂ ನಿಮ್ಮ ನಿಮಗೆ ಗೊತ್ತಿರುತ್ತೆ ಯೂಶ್ವಲಿ ಏನೇನೆಲ್ಲ ರಿಸರ್ವೇಷನ್ ಕ್ಯಾಟ್ ಕೋಟಾದಲ್ಲಿ ಬರ್ತೀರಾ ನೀವು ಅಂತ. ಸೊ ಆ ಎಲ್ಲ ಸರ್ಟಿಫಿಕೇಟ್ಗಳನ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಹಾಗೆಯೇ ನಿಮ್ಮ ಸ್ಟಡಿ ಸರ್ಟಿಫಿಕೇಟ್ ಇನ್ನೂ ತೊಗೊಂಡಿಲ್ಲ ಅಂದರೆ ನೀವು study certificate compulsory minimum seven ಇಯರ್ಸ್ದು ಇರಬೇಕು ಅಂತ ಹೇಳ್ತಾರೆ. ಸೊ ಸ್ಟಡಿ ಸರ್ಟಿಫಿಕೇಟ್ಸ್ ನಿಮ್ಮದು ಇಲ್ಲ ಅಂದರೆ ನಿಮ್ಮ ಸ್ಕೂಲ್ಗಳಿಗೆ ಹೋಗಿ ನಿಮ್ಮ ಸ್ಟಡಿ ಸರ್ಟಿಫಿಕೇಟ್ನು ಕೂಡ ಕಲೆಕ್ಟ್ ಮಾಡಿಕೊಂಡು ಇಟ್ಕೊಳ್ಳಿ. ಇಷ್ಟು ಡಾಕ್ಯುಮೆಂಟ್ಸ್ಗಳು ನೀವು ಅಪ್ಲೈ ಮಾ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಹತ್ರ ಇರಬೇಕು. ಸೊ ಇಷ್ಟು ಡಾಕ್ಯುಮೆಂಟ್ಸ್ನ ನೀವು ರೆಡಿ ಇಟ್ಕೊಂಡ್ಮೇಲೆ ನಿಮ್ಮ ಅಪ್ಲಿಕೇಶನ್ ಏನಿದೆ ಅದನ್ನು ಫಿಲ್ ಮಾಡ್ತಾ ಹೋಗಿ. ಫಸ್ಟಿಗೆ ನಿಮಗೆ ಜನರಲ್ ಡೀಟೇಲ್ಸ್ ಕೇಳುತ್ತೆ. ಸೊ ಎಲ್ಲ general details almost auto fetch ಆಗಿರುತ್ತೆ ನೀವೇನಾದರೂ ಎಸ್ ಎಸ್ ಎಲ್ ಸಿ ಬೋರ್ಡಿಂದ ಆಗಿದ್ರೆ. Even C B S E ಬೋರ್ಡಿಂದ ಆಗಿದ್ರು ನಿಮ್ಗೆ ಆಲ್ರೆಡಿ ಅಲ್ಲೇ ಕೇಳಿತ್ತಲ್ಲ ಮುಂಚೆನೇ, ಸೊ ಅಲ್ಲಿ ನೀವು ಡೀಟೇಲ್ಸ್ನ ಫಿಲ್ ಮಾಡಿರ್ತೀರ. ಸೊ ಇದು ಸೊ ಅದು ಕೂಡ ಏನಾಗುತ್ತೆ, ಆಟೋ ಫೆಚ್ ಆಗಿರುತ್ತೆ. ಕೆಲವೊಂದು ಮಾತ್ರ ಇಲ್ಲಿ ಬ್ಲ್ಯಾಂಕ್ ಉಳ್ಕೊಂಡಿರುತ್ತೆ, ಉಳಿದಿದ್ದೆಲ್ಲ ಆಲ್ಮೋಸ್ಟ್ ಆಟೋ ಫಿಲ್ ಆಗಿರುತ್ತೆ. ಏನೇನೆಲ್ಲ ಉಳಿದಿರುತ್ತೆ ಅಂದರೆ ಯೂಶ್ವಲಿ ನ್ಯಾಷ್ನಾಲಿಟಿ ಉಳ್ಕೊಂಡಿರುತ್ತೆ, ಅಡ್ರೆಸ್ ಮತ್ತು ರಿಲಿಜಿಯನ್, your mother tongue, ಇದನ್ನು ಇಷ್ಟೂ ಒಂದು ಒಂದಷ್ಟು ಬ್ಲ್ಯಾಂಕ್ ಇರುತ್ತೆ. ಅದನ್ನು ನಾವೀಗ ಫಿಲ್ ಮಾಡಬೇಕಾಗುತ್ತೆ. ನ್ಯಾಷ್ನಾಲಿಟಿ ಡೆಫಿನೆಟ್ಲಿ ಇಂಡಿಯನ್ ಅಂತ ಕೊಡ್ತೀರಾ. ನಿಮ್ಮ ಅಡ್ರೆಸ್ ಅಡ್ರೆಸ್ ಏನಿದೆ ಅದನ್ನು ಪರ್ಮನೆಂಟ್ ಅಡ್ರೆಸ್ ಆದಷ್ಟು ನಿಮಗೆ ಯೂಶ್ವಲಿ ನಿಮ್ಗೆ ಏನಾದರೂ ಲೆಟ್ರ್ ಬಂದರೆ ಏನಾದರೂ ಬಂದರೆ ಈಸಿಯಾಗಿ ಸಿಗುವಂಥ ಅಡ್ರೆಸ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ರಿಲಿಜಿಯನ್ ಹಿಂದೂನ, ಮುಸ್ಲಿಮ, ಕ್ರಿಶ್ಚಿಯನ್ನ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಮದರ್ ಟಂಗ್ ಮದರ್ ಟಂಗ್ ನಿಮ್ಮ S S L C marks ಕಾರ್ಡಲ್ಲಿ ಏನಿದೆ ಅದೇ ಮದರ್ ಟಂಗ್ ಕೊಡಬೇಕಾಗುತ್ತೆ. ನಿಮ್ಮ S S L C marks ಕಾರ್ಡಲ್ಲಾದರೂ ಆಗ್ಬೋದು, ಅಥವಾ ಟಿ ಸಿಲಿ ಅಥವಾ ಸ್ಟಡಿ ಸರ್ಟಿಫಿಕೇಟಲ್ಲಿ ನಿಮಗೆ ಮೆನ್ಷನ್ ಮಾಡಿರ್ತಾರಲ್ಲ ಅದೇ ಮದರ್ ಟಂಗ್ ಇರಬೇಕು. ಬೇರೆ ಏನೋ ಚೇಂಜ್ ಮಾಡಿ ನೀವೇನೋ ಚೇಂಜಸ್ ಎಲ್ಲ ಕೊಡಬೇಡಿ. ಒಂದು ಒಂದು ಚಿಕ್ಕ ಮಿಸ್ಟೇಕ್ ಆದರೂ ಕೂಡ ಕಂಪ್ಲೀಟ್ ಅಪ್ಲಿಕೇಶನ್ ರಿಜೆಕ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಯಾವುದೇ ರೀತಿ ಮಿಸ್ಟೇಕ್ ಮಾಡದೆ ಕೇರ್ಫುಲ್ಲಾಗಿ ಪೇಷನ್ಸಿಂದ ಪ್ರತಿಯೊಂದನ್ನು ನೋಡಿಕೊಂಡು ಫಿಲ್ ಮಾಡ್ತಾ ಹೋಗಿ. ಸೊ ಇಲ್ಲಿ ಮದರ್ ಟಂಗ್ನ ನೀವು ಫಿಲ್ ಮಾಡಿದ್ಮೇಲೆ ಎಲ್ಲ ಡೀಟೇಲ್ಸ್ ಫಿಲ್ ಆದಮೇಲೆ ಇಲ್ಲಿ ನೀವು ಸೇವ್ ಅಂತ ಕೊಡಿ. ನೋಡಿ ಇಲ್ಲಿ ಕಾಣ್ತಾ ಇದೆ ಗ್ರೀನ್ ಬಟನ್ ಸೇವ್ ಅಂತ, ಸೇವ್ ಅಂತ ಕೊಡಿ. ನೆಕ್ಸ್ಟ್ ಎಲ್ಲ ಸರಿ ಇದ್ದರೆ ಮಾತ್ರ ಅದು ನೆಕ್ಸ್ಟ್ ಪೇಜಿಗೆ ಕರ್ಕೊಂಡೋಗುತ್ತೆ. ಇಲ್ಲ ಅಂತಂದರೆ ಏನೇ ಮಿಸ್ಟೇಕ್ ಇದ್ದರೂ ಅಲ್ಲೇ ರೆಡ್ಡಲ್ಲಿ ಮಾರ್ಕ್ ಆಗಿ ಏನಾದರೂ ಒಂದು ತೋರಿಸುತ್ತೆ. ಇಲ್ಲ ಅದು ಏನು ಪರ್ಟಿಕ್ಯುಲರ್ ಮಿಸ್ಟೇಕ್ ಏನಿದೆ ಅಂತ ಹೇಳಿ ಕೂಡ ಅದು ತೋರಿಸ್ತಾ ಇರುತ್ತೆ. ಈ ಸಲ ಇರುವಂಥ ಅಪ್ಲಿಕೇಶನ್ ಫಾರ್ಮ್ ಏನಿದೆ ಇದು ಅಪ್ಲಿಕೇಶನ್ ಕಮ್ ವೆರಿಫಿಕೇಷನ್ ಮೋಡಲ್ ಇರುತ್ತೆ. ಇದು ಕೂಡ ನಿಮಗೆ ಗೊತ್ತಿರಬೇಕು. ಏನದು ಅಪ್ಲಿಕೇಶನ್ ಕಮ್ ವೆರಿಫಿಕೇಷನ್ ಅಂದರೆ, ಬ ಇದು ಬರೀ ಅಪ್ಲಿಕೇಶನ್ ಅಷ್ಟೇ ಅಲ್ಲ ನೀವು ಹಾಕ್ತಾ ಇರೋದು, ಆಟೋಮೆಟಿಕ್ ಆಗಿ ನೀವು ಹಾಕುವಂಥ ಡಾಕ್ಯುಮೆಂಟ್ಸ್ಗಳನ್ನೂ ಕೂಡ ಅವ್ರು ಅಲ್ಲೇ ವೆರಿಫೈ ಮಾಡಿಬಿಡ್ತಾರೆ. ಸೊ ಸಪ್ರೇಟಾಗಿ ವೆರಿಫಿಕೇಷನ್ ಮುಂಚೆ ಇತ್ತಲ್ಲ, ಹೋಗಿ ನೀವು ಫಿಸಿಕಲಿ ವೆರಿಫೈ ಮಾಡಬೇಕಿತ್ತಲ್ಲ, ಅದೆಲ್ಲ ಇಲ್ಲಿ ನಿಮಗೆ ಇರೋದಿಲ್ಲ. ಡೈರೆಕ್ಟಾಗಿ ಏನು ನಿಮ್ಮ ಡಾಕ್ಯುಮೆಂಟ್ಸ್ಗಳೇನಿದೆ ಅದನ್ನು ಅವರೇ ವೆರಿಫೈ ಮಾಡಿ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಅವರಲ್ಲೇ ಸ್ಟಾಪ್ ಮಾಡ್ತಾರೆ, ಇನ್ಫಾರ್ಮ್ ಮಾಡ್ತಾರೆ. ಇಲ್ಲ ಅಂತಂದರೆ ಎಲ್ಲ ಅಲ್ಲಿ ನಿಮಗೆ ಕಂಪ್ಲೀಟಾಗಿ ಚೆಕ್ ಆದಮೇಲೆ ನೆಕ್ಸ್ಟ್ ಫರ್ದರ್ ಪ್ರೊಸೀಜರ್ ಏನಿದೆ ಅದಕ್ಕೆ ನಿಮ್ಮನ್ನ ಅಲೋ ಮಾಡ್ತಾರೆ. ಸೊ ಇದು ಅಪ್ಲಿಕೇಶನ್ ಕಮ್ ವೆರಿಫಿಕೇಷನ್ ಮೋಡ್.
ನೆಕ್ಸ್ಟ್ ಇಷ್ಟು ಫಿಲ್ ಮಾಡಾದಮೇಲೆ ನೆಕ್ಸ್ಟ್ ಬರೋದು eligibility clauses. Eligibility clauses page ಏನಿದೆ ಇದು ಓಪನ್ ಆದಾಗ ಇಲ್ಲಿ ನಿಮಗೆ ತುಂಬಾ ಎಸ್ ಆರ್ ನೋ ಕ್ವಶನ್ಸ್ಗಳಿರುತ್ತೆ. ಆ ಕ್ವಶನ್ಸ್ನ ನೀವು ಓದಿ ಎಸ್ ಅಥವಾ ನೋ ಅಂತ ನೀವು ಕ್ಲಿಕ್ ಮಾಡಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲೂ ಕೆಲವೊಂದು ಎಲ್ ಎಲ್ಲ ಡೀಟೇಲಾಗಿ ನಾನು ಇಲ್ಲಿ ಹೇಳ್ತಾ ಇಲ್ಲ, ನೀವು ಓಪನ್ ಮಾಡಿದಾಗ ನಿಮಗೆ ಒಂದು ಸಿಗ್ಬಿಡುತ್ತೆ ಐಡಿಯಾ. ಅದನ್ನೆಲ್ಲ ನಿಮಗೆ ಅಪ್ಲೈ ಆಗುತ್ತಾ ಇಲ್ವಾ ಅದು ನೋಡಿಕೊಂಡು ಎಸ್ ಆರ್ ನೋ ಕೊಡ್ತಾ ಹೋದರೆ ಆಯಿತು. ನೆಕ್ಸ್ಟ್ ಈ ರಿಸರ್ವೇಷನ್ ಬಗ್ಗೆ ಹೇಳಿದ್ದೆಲ್ಲ, ನೆಕ್ಸ್ಟ್ ಪೇಜಲ್ಲಿ ನಿಮಗೆ ರಿಸರ್ವೇಷನ್ ಕ್ಲೇಮ್ಸ್ ಏನೇನಿದೆ ಅದು ಅದು ಓಪನ್ ಆಗುತ್ತೆ. ಇಲ್ಲಿ ನಿಮಗೆ name of the candidate, father name ಮತ್ತು ಮದರ್ ನೇಮ್ ಇದೆಲ್ಲ ಏನಿದೆ ಆರ್ ಡಿ ಸರ್ಟಿಫಿಕೇಟಲ್ಲಿ ಏನಿದೆ ಅದೇ ಮೆನ್ಷನ್ ಮಾಡಬೇಕಾಗುತ್ತೆ. ಇಲ್ಲಿ ರಿಸರ್ವೇಷನ್ ನೀವು ಯೂಶಲಿ ಕ್ಲೇಮ್ ಮಾಡೋದೇನು, ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟ್ ಏನಿರುತ್ತೆ ಅದರ ಬೇಸ್ ಮೇಲೆ ನೀವು ಕೇಳ್ಬೋದು, ಅಥವಾ ಇನ್ಕಮ್ ಸರ್ಟಿಫಿಕೇಟ್ ಸರ್ಟಿಫಿಕೇಟ್ ಬೇಸ್ ಮೇಲೆ ಕೇಳ್ಬೋದು, ಅಥವಾ ಕನ್ನಡ ಮೀಡಿಯಂ ಕೋಟಾದಲ್ಲಿ ಕೇಳ್ಬೋದು. ಸೊ ಇದೆಲ್ಲ ಕೆಲವೊಂದು ರಿಸರ್ವೇಷನ್ ನಾನು ಮೆನ್ಷನ್ ಮಾಡ್ತಾ ಇರೋದೇನಿದೆ ಅದೆಲ್ಲ ಕೆಲವೊಂದು ರಿಸರ್ವೇಷನ್ಸ್. ಇದಕ್ಕೆ ಅಪ್ಲೈ ಮಾಡುವಾಗ ಅದಕ್ಕೆ ಆದಂಥ ಆರ್ ಡಿ ನಂಬರ್ಗಳಿರುತ್ತೆ. ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟ್ ಇದ್ದರೆ ಅದರಲ್ಲೂ ನಂಬರ್ ಇರುತ್ತೆ, ಅದನ್ನು ನೀವು ಮೆನ್ಷನ್ ಮಾಡಬೇಕಾಗುತ್ತೆ. ಅದು ಮತ್ತೆ ಮೆನ್ಷನ್ ಮಾಡಿ ವೆರಿಫೈ ಅಂತ ಕೊಡಬೇಕು. ಕನ್ನಡ ಮೀಡಿಯಮಲ್ಲಿ ಓದಿದ್ರೂ ಕೂಡ ಅಲ್ಲೇ ಒಂದು ಸರ್ಟಿಫಿಕೇಟ್ ನಂಬರ್ ಇರುತ್ತೆ, ಏನಾದರೂ ಒಂದಿರುತ್ತೆ. ಸೊ ಆ ನಂಬರ್ನ ನೀವಲ್ಲಿ ಎಂಟರ್ ಮಾಡಿ ವೆರಿಫೈ ಕೊಡಬೇಕಾಗತ್ತೆ. ಸೊ ಹಾಗೆ ಪ್ರತಿಯೊಂದಕ್ಕೂ ನೀವು ಅಲ್ಲಿ ಏನು ಕೇಳ್ತಾ ಇರ್ತಾರೆ ನಂಬರು ಅದನ್ನು ಮೆನ್ಷನ್ ಮಾಡಬೇಕು. ಕೆಲವೊಂದು ಡೈರೆಕ್ಟ್ ನಿಮಗೆ ಅಪ್ಲೋಡ್ ಮಾಡೋದಕ್ಕೇ ಚಾನ್ಸ್ ಇರುತ್ತೆ. ಅಂದರೆ ಫಾರ್ ಎಕ್ಸಾಂಪಲ್ ಸ್ಟಡಿ ಸರ್ಟಿಫಿಕೇಟ್, ನಿಮ್ಮ ಸ್ಟಡಿ ಸರ್ಟಿಫಿಕೇಟ್ನ ನೀವು ಅಲ್ಲೇ ಅಪ್ಲೋಡ್ ಮಾಡೋದಕ್ಕೆ ಆಪ್ಷನ್ಸ್ ಇರುತ್ತೆ. ಬಟ್ ಕೆಲವೊಂದು ಅದನ್ನು ನೀವು ಅಪ್ಲೋಡ್ ಮಾಡೋಂಥ ನೆಸೆಸಿಟಿ ಇಲ್ಲ, ಆರ್ ಡಿ ನಂಬರ್ನ ಮೆನ್ಷನ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ಕಾಗಿ ಅವ್ರಿಗೆ ಅದು ಡೀಟೇಲ್ಸ್ ಸಿಕ್ಬಿಡುತ್ತೆ. ಇನ್ಕಮ್ ಏನಾದರೂ ಬಿಲೋ ಏಯ್ಟ್ ಲ್ಯಾಕ್ ಇದ್ದರೆ ಡೆಫಿನೆಟ್ಲಿ ಆರ್ ಡಿ ನಂಬರ್ನ ನೀವು ಅಲ್ಲಿ ಮೆನ್ಷನ್ ಮಾಡಿಬಿಟ್ಟು ವೆರಿಫಿಕೇಷನ್ ಕೊಡ್ಬೋದು. ಓಕೆ, ನೀವು ಜನರಲ್ ಮೆರಿಟಲ್ಲಿದ್ದರೂ ಕೂಡ ನಿಮ್ಮ ಇನ್ಕಮ್ ಏನಿದೆ, ನಿಮ್ಮ ಇನ್ಕಮ್ ಅಂದರೆ ನಿಮ್ಮ ಇನ್ಕಮ್ ಅಲ್ಲ, ನಿಮ್ಮ ಪೇರೆಂಟ್ಸ್ ಇನ್ಕಮ್, ನಿಮ್ಮ ಫಾದರ್ ಇನ್ಕಮ್ ಏನಾದರೂ ಬಿಲೋ ಏಯ್ಟ್ ಲ್ಯಾಕ್ ಇದ್ದರೆ ಆರ್ ಡಿ ನಂಬರ್ನ ಮೆನ್ಷನ್ ಮಾಡಿ ವೆರಿಫೈ ಅಂತ ಕೊಟ್ಟರೆ ಅದು ಆಟೋಮೆಟಿಕ್ಕಾಗಿ ವೆರಿಫೈ ಆಗುತ್ತೆ. ಇನ್ನೊಂದು ಸ್ಪೆಷಲ್ ರಿಸರ್ವೇಷನ್ ಕ್ಲೇಮ್ ಇಲ್ಲಿ ಒಂದು ನೀವು ತಿಳ್ಕೊಳ್ಬೇಕಾಗಿರೋದು ಯಾವುದು ಅಂದರೆ article three seventy one J, ಇದು ಹೈದರಾಬಾದ್ ಕರ್ನಾಟಕ ಅವ್ರಿಗೆ ಅಪ್ಲೈ ಆಗುವಂಥದ್ದು. ಹೈದರಾಬಾದ್ ಕರ್ನಾಟಕದಿಂದ ನೀವೇನಾದರೂ ಬಿಲಾಂಗ್ ಆಗ್ತಿದ್ರೆ ಅವ್ರಿಗೂ ಕೂಡ ಸಪ್ರೇಟ್ ಸರ್ಟಿಫಿಕೇಷನ್ ಇರುತ್ತೆ. ಆ ಸರ್ಟಿಫಿಕೇಟ್ನ ತಕ್ಕೊಂಡು ಅದರಲ್ಲಿರುವಂಥ ಆರ್ ಡಿ ನಂಬರ್ನ ನೀವು ಮೆನ್ಷನ್ ಮಾಡ್ಬೋದು. ಅದು ಕೂಡ ನಿಮಗೆ ಒಂದು ಬೆನಿಫಿಟ್. ನೀವೇನಾದರೂ ತ್ರೀ ಸೆವೆಂಟಿ ಒನ್ ಜೆಗೆ ನೀವು ಬಿಲಾಂಗ್ ಆದರೆ ಅಲ್ಲೂ ಕೂಡ ನಿಮಗೆ ರಿಸರ್ವೇಷನ್ ಇರುತ್ತೆ. ಸೊ ಹೀಗೆ ಬರುವಂಥ ಸಿಗುವಂಥ ರಿಸರ್ವೇಷನ್ಗಳೇನಿದೆ ಅದನ್ನು ನೀವು ಮಿಸ್ ಮಾಡದೆ ಅಪ್ಲೈ ಮಾಡಿ, ಇದರಿಂದ ನಿಮಗೆ ಈಸಿಯಾಗಿ ಸೀಟ್ ಸಿಗೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇದೆಲ್ಲ ಎಂಟರ್ ಆದಮೇಲೆ ಮತ್ತೆ ಸೇವ್ ಅಂತ ಕೊಡಿ. ಸೊ ಇಲ್ಲಿ ಕೆಲವೊಂದು ಇಲ್ಲಿ ಪಾಯಿಂಟರ್ಸ್ಗಳಲ್ಲಿ ನೀವು ನೋಡ್ಬೋದು ಏನೇನೆಲ್ಲ ಕ್ರೈಟೀರಿಯಾ ಇದೆ, ಏನು ಮಾಡಬೇಕು. ಈಗ ನಾನು ಏನೆಲ್ಲ ಎಕ್ಸಾಂಪಲ್ಸ್ ಕೊಟ್ಟೆಲ್ಲ ರಿಸರ್ವೇಷನ್ ಕ್ಲೇಮ್ ಯಾವ್ಯಾವುದೆಲ್ಲ ಮಾಡ್ಬೋದು ಅಂತ ಅದ್ರ ಬಗ್ಗೆನೇ ಇಲ್ಲಿದೆ. ಬೇಕಿದ್ದರೆ ನೀವು ವಿಡಿಯೋನ ಪಾಸ್ ಮಾಡಿ ಇದನ್ನು ನೀವು ಓದ್ಕೊಳ್ಬೋದು. ಡಿಫೆನ್ಸ್ ಕೋಟಾ ಮತ್ತು sports quota, N C C quota, ಇದರಲ್ಲಿ ಕೂಡ ಒಂದು ನಿಮಗೆ ರಿಸರ್ವೇಷನ್ ಕೋಟಾಗಳಿದೆ. ಸೊ ಇದನ್ನೆಲ್ಲ ನೀವು ನೋಡಿಕೊಂಡು ನೀವು ಯಾವುದಕ್ಕೆ ಕ್ಲೇಮ್ ಮಾಡ್ಬೋದು ಅಂತ ನೋಡಿಕೊಂಡ್ರೆ ನಿಮಗೆ ಅದು ಹೆಲ್ಪ್ ಆಗುತ್ತೆ. ಸ್ಪೆಷಲ್ ಕೋಟಾದಲ್ಲಿ ನಾನು ನಿಮಗೆ ಕೆಲವೊಂದು ಹೇಳ್ತೀನಿ. ಲಿಂಗ್ವಿಸ್ಟಿಕ್ ಮೈನಾರಿಟಿ ಕೂಡ ಇದು ಒಂದು ಆಪ್ಷನ್ ಇದೆ ನಿಮಗೆ. ಲಿಂಗ್ವಿಸ್ಟಿಕ್ ಮೈನಾರಿಟಿ ಅಂತಂದರೆ ಏನಂದರೆ ನಿಮ್ಮ ಮದರ್ ಟಂಗ್ ಕನ್ನಡ ಬಿಟ್ಟು ನಿಮ್ಮ ಮದರ್ ಟಂಗ್ ತಮಿಳ್, ತೆಲುಗು, ತುಳು, ಕೊಡವ ಇದೇನಾದರೂ ಆಗಿದ್ದರೆ ಅಲ್ಲಿ ಲಿಂಗ್ವಿಸ್ಟಿಕ್ ಮೈನಾರಿಟಿ ನಿಮಗೆ ಒಂದು ಆಪ್ಷನ್ ಇರುತ್ತೆ. ಅಲ್ಲಿ ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಅದು ಕೂಡ ಒಂದು ಸ್ಪೆಷಲ್ ರಿಸರ್ವೇಷನ್ ಅಂಡರಲ್ಲಿ ಬರುತ್ತೆ ನಿಮಗೆ. ಸೊ ಇದು ಕೂಡ ನೀವು ಅಪ್ಲೈ ಮಾಡ್ಬೋದು. ಇನ್ನೊಂದು ರಿಲಿಜಿಯಸ್ ಮೈನಾರಿಟಿ ಯಾವುದು ಕೆಟಗರಿ ಬರುತ್ತೆ ಅಂತಂದರೆ ಎಮ್ ಎಮ್ ಒನ್ ಅಂತ ಒಂದು ಬರುತ್ತೆ ಮತ್ತು ಎಮ್ ಎಮ್ ಟೂ ಅಂತ. ಎಮ್ ಎಮ್ ಒನ್ ಅಂದರೆ ಏನು ಅಂದರೆ ನೀವೇನಾದರೂ ಟೆನ್ ಇಯರ್ಸ್ ಕನ್ನಡ ಕರ್ನಾಟಕದಲ್ಲೇ ಸ್ಟಡಿ ಮಾಡಿ ನೀವೇನಾದರೂ ಮೈನಾರಿಟಿಗೆ ಬಿಲಾಂಗ್ ಆಗಿದ್ದರೆ ನಿಮಗೆ ಅದು ಎಮ್ ಎಮ್ ಒನ್ ಅಂಡರಲ್ಲಿ ಬರುತ್ತೆ. ನೀವೇನಾದರೂ ಟೆನ್ ಇಯರ್ಸ್ಗಿಂತ ಕಡಿಮೆ ಕಡಿಮೆ ವರ್ಷ ಕರ್ನಾಟಕದಲ್ಲಿದ್ದು ನೀವೇನಾದರೂ ಮೈನಾರಿಟಿಗೆ ಬಿಲಾಂಗ್ ಆಗಿದ್ದರೆ ಅದು ಎಮ್ ಎಮ್ ಟೂ ಕ್ಯಾಟಗರಿಗೆ ಬರುತ್ತೆ. ಸೊ ಇದು ಕೂಡ ನಿಮಗೆ ಗೊತ್ತಿರಬೇಕು, ನೀವು ಎಮ್ ಎಮ್ ಒನ್ನಿಗೆ ಬರ್ತೀರಾ ಇಲ್ಲ ಎಮ್ ಎಮ್ ಟೂಗೆ ಬರ್ತೀರಾ ಅಂತ. ಸೊ ಇದನ್ನೇ ಸೆಲೆಕ್ಟ್ ಮಾಡ್ಕೊಂಡೋಗ್ಲೂ ಇದ್ರ ಬೇಸ್ ಮೇಲೂ ನಿಮಗೆ ಸೀಟ್ ಅಲಾಟ್ಮೆಂಟ್ ಆಗೋದ್ರಿಂದ ಇದನ್ನು ಕೂಡ ಮರೀದೇನೆ ನೋಡಿಕೊಂಡು ಕರೆಕ್ಟಾಗಿ ಮಾಡಿ. ಕನ್ನಡ ಮೀಡಿಯಮ್ಮಲ್ಲಿ ನೀವೇನಾದರೂ ರಿಸರ್ವೇಷನ್ ಅಪ್ಲೈ ಮಾಡ್ತಾ ಇದ್ದರೆ ನಿಮಗೆ ಎಲ್ಲ ಹತ್ತು ವರ್ಷದ್ದು ಏನಿದೆ ಅದರದ್ದು ನಿಮ್ಮ ಹತ್ರ ಇರಬೇಕು ಸ್ಟಡಿ ಸರ್ಟಿಫಿಕೇಟು. ಹಾಗಾದರೆ ಮಾತ್ರ ನೀವು ಎಲಿಜಿಬಲ್ ಆಗ್ತೀರಾ. ನೀವೇನಾದರೂ ಮಿಸ್ ಮಾಡಿದರೆ ಯಾವುದಾದ್ರೂ ಒಂದು ವರ್ಷದ್ದು ಅದು ನಿಮಗೆ ಮತ್ತೆ ನಿಮಗೆ ಪ್ರಾಬ್ಲಮ್ಸ್ಗೆ ಆಗ್ಬೋದು, ನಿಮಗೆ ಸಿಗದೇ ಇರ್ಬೋದು. ಸೊ ಹಾಗಾಗಿ ಎಲ್ಲ ವರ್ಷದ್ದು ನೀವು ಫಸ್ಟ್ ಸ್ಟ್ಯಾಂಡರ್ಡಿಂದ ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ನೀವು ಸ್ಟಡಿ ಸರ್ಟಿಫಿಕೇಟ್ ಏನಿದೆ ಕನ್ನಡ ಮೀಡಿಯಮಲ್ಲೇ ಓದಿದ್ದೀರಾ ಅಂತ ಅದನ್ನು ನೀವು ತೋರಿಸ್ಬೇಕಾಗುತ್ತೆ. ಸ್ಪೆಷಲ್ ಕ್ಯಾಟಗರಿ ಸೆಕ್ಷನ್ ಅಂತಂದರೆ ನಿಮಗೆ ಯೂಶಲಿ ಸ್ಪೋರ್ಟ್ಸ್ ಮತ್ತು ಡಿಫೆನ್ಸ್ ಇದೆಲ್ಲ ಏನಿದೆ ಅದರ ಅಂಡರಲ್ಲಿ ನಿಮಗೆ ಸ್ಪೆಷಲ್ ಕ್ಯಾಟಗರಿ ಸೆಕ್ಷನ್ ಕೂಡ ನಿಮಗೆ ಅವೈಲೇಬಲ್ ಇರುತ್ತೆ. ಫಾರ್ ಎಕ್ಸಾಂಪಲ್ ನೀವೇನಾದರೂ ಸ್ಪೋರ್ಟ್ಸ್ಗೆ ಅಪ್ಲೈ ಮಾಡ್ತಾ ಇದ್ದೀರಾ ಸ್ಪೆಷಲ್ ಕ್ಯಾಟಗರಿಯಲ್ಲಿ, ನಾರ್ಮಲ್ ಸಿಂಪಲ್ ಸ್ಪೋರ್ಟ್ಸ್ದೆಲ್ಲ ನೀವು ಹಾಕೋಕ್ಕಾಗಲ್ಲ. ಸ್ಟೇಟ್ ಲೆವೆಲ್ ಅಥವಾ ನ್ಯಾಷನಲ್ ಲೆವೆಲಲ್ಲಿ ಏನಾದರೂ ಪಾರ್ಟಿಸಿಪೇಟ್ ಮಾಡೋದಿದ್ರೆ ಮಾಡಿದರೆ ಮಾತ್ರ ನೀವು ಅದನ್ನು ಅಪ್ಲೈ ಮಾಡಬೇಕಾಗತ್ತೆ. ಹಾಗೆ ಡಿಫೆನ್ಸ್, ನಿಮ್ಮ ಪೇರೆಂಟ್ಸ್ ಏನಾದರೂ ಡಿಫೆನ್ಸಲ್ಲಿದ್ದರೆ ಆಗ ಕೂಡ ನೀವು ಒಂದು ಪೇರೆಂಟ್ಸ್ದು ಸರ್ಟಿಫಿಕೇಟ್ ಏನಿದೆ ಅದನ್ನು ತೊಗೊಂಡು ನೀವು ಇಲ್ಲಿ ಅಪ್ಲೈ ಮಾಡ್ಬೋದು. ಸರ್ಟಿಫಿಕೇಟು ಡೀಟೇಲ್ಸ್ ಕೇಳ್ತಾ ಇರುತ್ತೆ. ಅದರಲ್ಲಿ ಯಾವುದೇ ಇದು ಏನ ಈ ಸ್ಪೋರ್ಟ್ಸ್ ಆದರೂ ಆಗಲಿ ಅಥವಾ ಡಿಫೆನ್ಸ್ ಆದರೂ ಆಗಲಿ ಏನೇ ಆಗಲಿ ಆ ಸರ್ಟಿಫಿಕೇಟಲ್ಲಿ ಒಂದು ನಂಬರ್ ಇದ್ದೇ ಇರುತ್ತೆ. ಆ ನಂಬರ್ನ ಇಲ್ಲಿ ಎಂಟರ್ ಮಾಡಿ ವೆರಿಫಿಕೇಷನ್ ಕೊಟ್ಟರೆ ಆಯಿತು. ಸೊ ಇಷ್ಟೆಲ್ಲ ಮಾಡಿ ಸೇವ್ ಅಂತ ಕೊಡಿ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಅಲ್ಲೇ ಪಾಪಪ್ ಆಗುತ್ತೆ ಅಥವಾ ರೆಡ್ಡಲ್ಲಿ ತೋರಿಸುತ್ತೆ. ಏನೂ ಮಿಸ್ಟೇಕ್ಸ್ ಇಲ್ಲ ಅಂದರೆ ಫರ್ದರ್ ನೆಕ್ಸ್ಟ್ ಪೇಜಿಗೆ ಹೋಗೋದಕ್ಕೆ ಬಿಡುತ್ತೆ. ನೆಕ್ಸ್ಟ್ ಪೇಜಲ್ಲಿ ನಿಮಗೆ ಸ್ಟಡಿ ಸೆಕ್ಷನ್ ಡೀಟೇಲ್ಸ್ ಅಂತ ಇರುತ್ತೆ. ಸೊ ಇಲ್ಲಿ ನಿಮಗೆ ಎಲ್ಲ ಸ್ಕೂಲ್ಗಳದ್ದು ಡೀಟೇಲ್ಸ್ನ ಕೊಡಬೇಕಾಗುತ್ತೆ. ನೀವು ಫಸ್ಟ್ ಸ್ಟ್ಯಾಂಡರ್ಡಿಂದ ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ನೀವು ಓದಿರುವಂಥ ಸ್ಕೂಲ್ಗಳದ್ದು ಡೀಟೇಲ್ಸ್ನ ಕೊಡ್ತಾ ಹೋಗಬೇಕಾಗುತ್ತೆ. ಅದನ್ನೆಲ್ಲ ಫಿಲ್ ಮಾಡಬೇಕು. ಸಪೋಸ್ ಏನಾದರೂ ನಿಮಗೆ ಅಲ್ಲಿ ನಿಮ್ಮ ಸ್ಕೂಲ್ ಆಪ್ಷನ್ ಸಿಗಲಿಲ್ಲ ಅಂತ ಇಟ್ಕೊಳ್ಳಿ. ನೀವೇನೋ ಒಂದು ಎಲ್ಲೋ ಒಂದು ಸ್ಟೇಟ್ನ ಯಾವುದೋ ಒಂದು ಸೆಲೆಕ್ಟ್ ಮಾಡ್ತೀರಾ, ಯಾವುದೋ ಒಂದು ಡಿಸ್ಟ್ರಿಕ್ನ ಸೆಲೆಕ್ಟ್ ಮಾಡ್ತೀರಾ, ಅಲ್ಲಿ ಓದಿರ್ತೀರಾ, ಬಟ್ ನಿಮ್ಮ ನಿಮಗೆ ಅಲ್ಲಿ ಸ್ಕೂಲ್ ನೇಮು ನಿಮ್ಮ ಸ್ಕೂಲ್ ನೇಮು ಸಿಗಲ್ಲ ಅಂತ ಇಟ್ಕೊಳ್ಳಿ. ಆ ಆ ಥರ ಏನಾದರೂ ಆದರೆ ನೀವೇನು ಮಾಡಬೇಕು ಅಂದರೆ ಕೆ ಇ ಅವ್ರಿಗೆ ಒಂದು ಮೇಲ್ ಕಳಿಸ್ಬೇಕಾಗುತ್ತೆ. ಮೇಲ್ ಕಳಿಸ್ಬಿಟ್ಟು ಈ ಥರ ನನ್ನ ಅಪ್ಲಿಕೇಶನ್ ಅಂದರೆ ಈ ಐ ಈ I D ಇರುವಂಥವ್ರು ಮತ್ತು ಈ ಯೂಸರ್ I D ಇರುವಂಥ ಒಂದು ಕ್ಯಾಂಡಿಡೇಟ್ಗೆ ಈ ಥರ ಒಂದು ನಮ್ಮ ಸ್ಕೂಲ್ದು ನೇಮಲ್ಲಿ ನಮಗೆ ಸಿಗಲಿಲ್ಲ, ಈ ಥರ ನೀವು ಏನಾದರೂ ಒಂದು ಒಂದು ಇಮೇಲ್ ಕಳಿಸಿದ್ರೆ ಅವ್ರಿಗೆ ಇಮಿಡಿಯೇಟಾಗಿ ಅವ್ರು ನಿಮಗೊಂದು ಆಪ್ಷನ್ ಕೊಡ್ತಾರೆ, ಅದರ್ಸ್ ಅಂತ ಒಂದು ಆಪ್ಷನ್ ಕೊಡ್ತಾರೆ. ಸೊ ಅದರ್ಸ್ ಆಪ್ಷನ್ ಕೊಟ್ಟಾಗ ನೀವು ಈಸಿಯಾಗಿ ಅದರಲ್ಲಿ ನಿಮ್ಮ ಸ್ಕೂಲ್ ನೇಮನ್ನು ನೀವು ಎಂಟರ್ ಮಾಡ್ಬೋದು. ಸೊ ಇಲ್ಲಿ ಓ ಸಿಗಲೇ ಇಲ್ಲಪ್ಪ ನನ್ನ ಸ್ಕೂಲ್ ನೇಮ್ ಅಂತ ಅಂದ್ಬಿಟ್ಟು ಕನ್ಫ್ಯೂಸ್ ಆಗಿಬಿಟ್ಟು ಟೆನ್ಷನ್ ತೊಗೊಳ್ಳೋಂಥ ನೆಸೆಸಿಟಿ ಇಲ್ಲ.
ಒಂದು ಮೇಲ್ ಕಳಿಸಿ, ಅವರು ಇಮಿಡಿಯೇಟ್ ಅವ್ರು ರೆಸ್ಪಾಂಡ್ ಮಾಡಿ ನಿಮಗೊಂದು ಅದರ್ಸ್ ಅನ್ನೋ ಆಪ್ಷನ್ನ ಕ್ರಿಯೇಟ್ ಮಾಡಿ ಕೊಡ್ತಾರೆ. ಸೊ ಆ ಅದರ್ಸ್ ಆಪ್ಷನ್ನ ಕ್ಲಿಕ್ ಮಾಡಿ ನೀವು ಈಸಿಯಾಗಿ ಎಂಟರ್ ಮಾಡ್ಬೋದು. ಹೀಗೆ ನೀವು ಎಲ್ಲ ಸ್ಕೂಲ್ ಡೀಟೇಲ್ಸ್ಗಳನ್ನು ಹಾಕಿ ಆದಮೇಲೆ ನಿಮಗೆ ನೆಕ್ಸ್ಟ್ ಬ್ಯಾಂಕ್ ಡೀಟೇಲ್ನ ಕೇಳುತ್ತೆ. ಅದಕ್ಕೂ ಮುಂಚೆ ಒಂದು ಎನ್ ಆರ್ ಐ ವರ್ಡ್ ಇದೆ. ಎನ್ ಆರ್ ಐ ಅಂದರೆ ನಾನ್ ನಾನ್ ರೆಸಿಡೆಂಟ್ ಇಂಡಿಯನ್. ಆ non resident Indian most of you ಇರಲ್ಲ ಅಂದ್ಕೊಳ್ತೀನಿ. ನನ್ನ ವಿಡಿಯೋ ನೋಡುವಂಥವ್ರು ಕರ್ನಾಟಕದವರೇ ಆಗಿರೋದ್ರಿಂದ ಯಾರೂ ಎನ್ ಆರ್ ಐ ಇಲ್ಲಿ ಇರಲ್ಲ ಇಲ್ಲಿ. ಸೊ ಹಾಗಾಗಿ ನಾನಿಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇಲ್ಲ ಅದನ್ನು. ಎನ್ ಆರ್ ಐಗಳಿಗೆ ಮಾತ್ರ ಈ ಡೀಟೇಲ್ಸ್ನ ಫಿಲ್ ಮಾಡಬೇಕಾಗಿರುತ್ತೆ. ಸೊ ಇಲ್ಲಿ ನೆಕ್ಸ್ಟ್ ಈಗ ನಿಮಗೆ ಬ್ಯಾಂಕ್ ಡೀಟೇಲ್ಸ್ನ ಹಾಕಬೇಕಾಗುತ್ತೆ. ಬ್ಯಾಂಕ್ ಡೀಟೇಲ್ಸ್ ನಿಮ್ಮ ಆದಷ್ಟು ನಿಮ್ಮದೇ ಇದ್ದರೆ ಬ್ಯಾಂಕ್ ಡೀಟೇಲ್ಸ್ ಒಳ್ಳೆಯದು, ಇಲ್ಲಾಂದರೆ ನಿಮ್ಮ ಪೇರೆಂಟ್ಸ್ ಬ್ಯಾಂಕ್ ಡೀಟೇಲ್ಸ್ನ ಹಾಕಿ. ಯಾಕೆ ಅಂದರೆ ಅಕಸ್ಮಾತ್ ಏನಾದರೂ ಎಕ್ಸಸ್ಸು ಪೇ ಆದರೆ, ಇನ್ನೇನಾದರೂ ಆದರೆ, ಪೇಮೆಂಟಲ್ಲಿ ಏನಾದ್ರು ಪ್ರಾಬ್ಲಮ್ ಆದರೆ ಅವ್ರು ನಿಮಗೆ ರಿಟರ್ನ್ ಮಾಡ್ತಾರೆ ಅಮೌಂಟ್ನ. ಸೊ ಆ ರಿಟರ್ನ್ ಮಾಡೋದಕ್ಕೆ ನಿಮಗೆ ಬ್ಯಾಂಕ್ ಡೀಟೇಲ್ಸ್ ಇದ್ದರೆ ಈಸಿಯಾಗಿ ನೀವು ಅದನ್ನು ತೊಗೊಳ್ಬೋದು. ಹಾಗಾಗಿ ಬ್ಯಾಂಕ್ ಡೀಟೇಲ್ಸ್ is must. ಇಲ್ಲೂ ಕೂಡ ಎಲ್ಲ ಬ್ಯಾಂಕ್ ಡೀಟೇಲ್ಸ್ ಏನು ಕೇಳಿದ್ದಾರೆ ಎಲ್ಲನೂ ಎಂಟರ್ ಮಾಡಿಬಿಟ್ಟು ಸೇವ್ ಅಂತ ಕೊಡಬೇಕು. ಇಲ್ಲಿ ನೋಡಿ, ನೆಕ್ಸ್ಟ್ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಆಪ್ಷನ್ ಇದೆ. ಯಾವುದೆಲ್ಲ ಡಾಕ್ಯುಮೆಂಟ್ಸ್ನ ಇಲ್ಲಿ ಕೇಳ್ತಿರ್ತಾರಲ್ಲ, ಇಲ್ಲಿ ನಿಮಗೆ ಸೀರೀಸ್ ಆಫ್ ಸೆಟ್ಸ್ ಆಫ್ ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಸೊ ಅದೆಲ್ಲ ಏನೇನೆಲ್ಲ ಕೇಳ್ತಾ ಇದ್ದಾರೆ ಅದನ್ನೆಲ್ಲ ನೀವು ರೆಡಿ ಇಟ್ಕೊಂಡಿರಿ ಅಂತ ನಾನು ಹೇಳಿದ್ನಲ್ಲ, ಅದನ್ನೆಲ್ಲ ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. P U C marks card ಆಗಲಿ ಅಥವಾ ಟೆಂತ್ ಮಾರ್ಕ್ಸ್ ಕಾರ್ಡ್ ಆಗಲಿ, ನಿಮ್ಮ ಎಲ್ಲ ರೀತಿ ಮಾರ್ಕ್ಸ್ ಕಾರ್ಡ್ಗಳು, ನಿಮ್ಮ ರಿಸರ್ವೇಷನಲ್ಲಿ ಬರುವಂಥ ಮಾರ್ಕ್ಸ್ ಕಾರ್ಡ್ಗಳು ಎಲ್ಲನೂ ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಅಪ್ಲೋಡ್ ಮಾಡಿ ನೀವು ಇಲ್ಲಿ ಸೇವ್ ಕೊಡಿ. ಇಷ್ಟು ಮಾಡಾದಮೇಲೆ ನಿಮ್ಮ ಸ್ಯಾಂಪಲ್ ಏನಿದೆ, sample view of uploaded document, ಅದು ನಿಮಗೆ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಸೊ ಇಲ್ಲೂ ಕೂಡ ಇದು it's like a cross checking, ನೀವು ಮಾಡಿರೋದು ಸರಿನಾ ಇಲ್ವಾ, ಕರೆಕ್ಟ್ ಇದೆಯಾ ಅದನ್ನು ನೋಡ್ಕೊಳ್ಬೋದು. ನೆಕ್ಸ್ಟ್ ನೆಕ್ಸ್ಟ್ ಪೇಜ್ ಬಂದು ಕೋರ್ಸ್ ಸೆಲೆಕ್ಷನ್. ಇಲ್ಲಿ ನಾನು ಆಲ್ರೆಡಿ ಹೇಳಿದ್ದೆ ನಿಮಗೆ, ಆದಷ್ಟು ಆಲ್ ಅಂತ ಕೊಡಿ. ನೀವು ಯಾವ ಕೋರ್ಸ್ ಪರ್ಟಿಕ್ಯುಲರ್ ಕೋರ್ಸ್ ಅಂತ ಏನು ನೀವು ಮೆನ್ಷನ್ ಮಾಡ್ಕೊಳಕ್ಕೆ ಹೋಗಬೇಡಿ. ಆಲ್ ಅಂತ ಕೊಟ್ಟಿದ್ರೆ ನೀವು ಯಾವುದನ್ನು ಬೇಕಾದರೂ ಎಕ್ಸಾಮ್ನ ಅಟೆಂಡ್ ಮಾಡ್ಬೋದು. ಇಂಜಿನಿಯರಿಂಗ್ ಆದರೂ ಆಗಲಿ, ಮೆಡಿಕಲ್ ಆದರೂ ಆಗಲಿ, ಈಸಿಯಾಗಿ ನೀವು ಯಾವುದೇ ಪ್ರಾಬ್ಲಮ್ ಇಲ್ಲದೆ ಅಪ್ಲೈ ಮಾಡ್ಬೋದು. ಸೊ ಹಾಗಾಗಿ ಆಲ್ ಕೊಟ್ಟರೆ ಬೆಟರ್. ನೀವೇನಾದರೂ ಪರ್ಟಿಕ್ಯುಲರ್ ನೀಟ್ ಅಂತ ಮಾತ್ರ ಕೊಟ್ಟಿದ್ದರೆ ಅಥವಾ ಇಂಜಿನಿಯರಿಂಗ್ ಅಂತ ಮಾತ್ರ ಕೊಟ್ಟಿದ್ದರೆ ಆಗೇನಾಗುತ್ತೆ, ಪ್ರಾಬ್ಲಮ್ ಆಗುತ್ತೆ. ನೀವು ಮತ್ತೆ ಚೇಂಜ್ ಮಾಡ್ಕೊಳ್ಬೇಕು. ನೀವು ನಿಮಗೇನೋ ಸಡನ್ ಅನಿಸ್ತಪ್ಪ, ಓ ನಾನು ಇದನ್ನು ತೊಗೊಂಡಿದ್ರೆ ಒಳ್ಳೇದಿತ್ತು ಅಂತ ಅನಿಸಿದರೆ ಆಗ ನೀವು ಏನೇ ಕಾರಣಕ್ಕೂ ಚೇಂಜ್ ಮಾಡೋಕ್ಕಾಗಲ್ಲ. So better you give the option as all. Okay, all ಕೊಟ್ಟು ಅಪ್ಲೈ ಮಾಡಿ. ಸೊ ಇದನ್ನು ನಾನು ಆಲ್ರೆಡಿ ಹೇಳಿದ್ದೆ, ಮಲ್ಟಿಪಲ್ ಕೋರ್ಸ್ ಸೆಲೆಕ್ಷನ್ ನಿಮ್ಗೆ ಇದೇ ಈ ಸಲ ಆಪ್ಷನ್. ಸೊ ಆಲ್ ಅಂತ ಕೊಟ್ಕೊಂಡು ಎಲ್ಲನೂ ಸೆಲೆಕ್ಟ್ ಮಾಡ್ಕೊಂಡಿರಿ. ನಿಮ್ಗೆ ಯಾವ್ದು ಬೇಕೋ ಎಕ್ಸಾಮ್ ಅದನ್ನು ನೀವು ಅಟೆಂಡ್ ಮಾಡಿ. Next course selection and exam center. Course selection already ಹೇಳಿದ್ದೀನಿ. ಮತ್ತು ಎಕ್ಸಾಮ್ ಸೆಂಟರಲ್ಲಿ ನಿಮಗೆ ಯಾವ ಎಕ್ಸಾಮ್ ಸೆಂಟರ್ ಬೇಕು, ನಿಮ್ಗೆ ನಿಯರ್ ಬೈ ಯಾವ್ದು ಬೇಕು ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಎರಡು ಎಕ್ಸಾಮ್ ಸೆಂಟರ್ನ ಸೆಲೆಕ್ಟ್ ಮಾಡೋದಕ್ಕೆ ನಿಮಗೆ ಆಪ್ಷನ್ ಇರುತ್ತೆ. ನೀವೇನಾದರೂ K C E T attend ಮಾಡ್ತಾಯಿದ್ರೆ ಸೊ ಆಗ ನೀವು ಯಾವ ಸೆಂಟರ್ ಬೇಕು ಅಂತ ಚೂಸ್ ಮಾಡಿಕೊಂಡು ನೀವು ತೊಗೊಳ್ಬೋದು.
ಎಲ್ಲ ಡೀಟೇಲ್ಸ್ ಫಿಲ್ ಮಾಡಿ ಆದಮೇಲೆ ನಿಮಗೆ ಲಾಸ್ಟಲ್ಲಿ ನಿಮಗೆ ಪೇಮೆಂಟ್ ವಿಂಡೋ ಓಪನ್ ಆಗುತ್ತೆ. So last option is payment window. So ಇಲ್ಲಿ ಪೇಮೆಂಟ್ ವಿಂಡೋ ಓಪನ್ ಆಗ್ತಿದೆ ಅಂದರೆ ಅರ್ಥ ಪ್ರೀವಿಯಸ್ ಎಲ್ಲ ನೀವೇನು ಫಿಲ್ ಮಾಡಿದ್ದೀರಾ ಎಲ್ಲ ಆಲ್ಮೋಸ್ಟ್ ಅಕ್ಸೆಪ್ಟ್ ಆಗಿದೆ ಅಂತ. ಇದಕ್ಕಿಂತ ಮುಂಚೆ ನೀವು ಪೇ ಮಾಡೋದಕ್ಕಿಂತ ಮುಂಚೆ ಒಂದ್ಸಲಿ ಹೋಗಿ ಎಲ್ಲನೂ ಕ್ರಾಸ್ ಚೆಕ್ ಮಾಡಿಕೊಂಡು ಎಲ್ಲ ಎಂಟ್ರಿ ಮಾಡಿರುವಂಥ ಡೀಟೇಲ್ಸ್ ಕರೆಕ್ಟ್ ಇದೆಯಾ, ಒಂದು ಮನ್ ನಂಬರ್ ಮಿಸ್ ಆದರೂ ಕೂಡ ನಿಮಗೆ ಪ್ರಾಬ್ಲಮ್ ಆಗುತ್ತೆ ಮತ್ತೆ. ಸೊ ಪ್ರತಿಯೊಂದನ್ನು ಕ್ರಾಸ್ ಚೆಕ್ ಮಾಡಿಕೊಂಡು ಸೇವ್ ಕೊಟ್ಟು ಕೊನೆಗೆ ಪೇಮೆಂಟ್ ಡೀಟೇಲಿಗೆ ಬನ್ನಿ. ಪೇಮೆಂಟ್ ಡೀಟೇಲ್ಸಿಗೆ ಬಂದು ನಿಮಗೆ ಪೇ ಮಾಡಬೇಕಾಗಿರೋಂಥ ಅಮೌಂಟ್ ಎಷ್ಟಿದೆ ಅದನ್ನು ನೀವು ಅಲ್ಲಿ ಕಟ್ಟಿದರೆ ಮತ್ತು ನಿಮ್ಮ ಆನ್ಲೈನ್ ಅಪ್ಲಿಕೇಶನ್ ಪ್ರೋಸೆಸ್ ಏನಿದೆ ಅದು ಕಂಪ್ಲೀಟ್ ಆಗುತ್ತೆ. ಸೊ ಇಲ್ಲಿ ಏನಂದರೆ ಆನ್ಲೈನ್ ಪೇಮೆಂಟ್ ಮೋಡ್ ಇರೋದ್ರಿಂದ ನಿಮಗೆಲ್ಲ ನಿಮಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಆನ್ಲೈನ್ ಪೇಮೆಂಟ್ ಮೋಡ್ಗಳೆಲ್ಲ ಏನೇನೆಲ್ಲ ಇದೆ ಅಂತ. ಕ್ರೆಡಿಟ್ ಕಾರ್ಡ್ ಆದರೂ ಆಗಿರ್ಬೋದು, ಡೆಬಿಟ್ ಕಾರ್ಡ್ ಆದರೂ ಆಗಿರ್ಬೋದು, ನಿಮ್ಮ ಗೂಗಲ್ ಪೇ ಆಗಿರ್ಬೋದು, ಯು ಪಿ ಐ ಏನಾದರೂ ಸರಿ, ಎಲ್ಲ ಆನ್ಲೈನ್ ಪೇಮೆಂಟ್ಗಳನ್ನು ಇಲ್ಲಿ ಅಕ್ಸೆಪ್ಟ್ ಮಾಡೋದ್ರಿಂದ ಈಸಿಯಾಗಿ ನೀವು ಪೇ ಮಾಡ್ಬೋದು. ಪೇ ಮಾಡಿ ನೀವು ಇದನ್ನು ಪೇಮೆಂಟ್ ಮೋಡ್ನ ಕ್ಲಿಕ್ ಮಾಡಿದ್ಮೇಲೆ ಅದು ಅಕ್ಸೆಪ್ಟ್ ಮಾಡ್ಕೊಳ್ತು ಅಂತಂದರೆ ಡೆಫಿನೆಟ್ಲಿ ಅದು ಪೇಮೆಂಟ್ ಸಕ್ಸಸ್ಫುಲ್ಲಾಗಿ ಆಗಿದೆ ಅಂತ. ಅದು ಇನ್ನೂ ಆಗಿಲ್ಲ ಅಂದರೆ, ಸಕ್ಸಸ್ಫುಲ್ ಆಗಿ ಆಗಿಲ್ಲ ಅಂದರೆ ನಿಮಗೆ ಅಪ್ಲಿಕೇಶನ್ ಏನಿದೆ ಅದು ಡ್ರಾಫ್ಟ್ ಮಾತ್ರ ಕಾಣಿಸುತ್ತೆ, ಕಂಪ್ಲೀಟ್ ಅಪ್ಲಿಕೇಶನ್ ಪ್ರಿಂಟೌಟ್ ಕಾಣಲ್ಲ. ನಿಮ್ಗೆ ಏನಾದರೂ ಬರೀ ಡ್ರಾಫ್ಟ್ ಕಾಣ್ತಾ ಇದೆ ಅಂತಂದರೆ ನಿಮ್ಮ ಪೇಮೆಂಟ್ ಸಕ್ಸಸ್ಫುಲ್ಲಾಗಿ ಆಗಿಲ್ಲ ಅಂತ ಅರ್ಥ. ನಿಮ್ಮ ಪೇಮೆಂಟ್ ಸಕ್ಸಸ್ಫುಲ್ಲಾಗಿ ಆಗಿದ್ದರೆ ನಿಮ್ಮ ಅಪ್ಲಿಕೇಶನ್ ಪ್ರಿಂಟೌಟ್ ತೋರಿಸ್ತಾ ಇರುತ್ತೆ. ಸೊ ನೀವು ಪ್ರಿಂಟೌಟ್ ತೊಗೊಳ್ಬೋದು. ಹೀಗೆ ನಿಮ್ಮ ಪೇಮೆಂಟ್ ವಿಂಡೋ ಎಲ್ಲ ಕಂಪ್ಲೀಟ್ ಆದಮೇಲೆ ಲಾಸ್ಟಲ್ಲಿ ನಿಮಗೆ ನಿಮ್ಮ ಅಪ್ಲಿಕೇಶನ್ ಫಾರ್ಮು ಓಪನ್ ಆಗುತ್ತೆ. ಅದರದ್ದು ಪ್ರಿಂಟೌಟ್ ತೊಗೊಳ್ಳಿ ಅಷ್ಟೆ. ಸೊ ಈ ಕಂಪ್ಲೀಟ್ ಪ್ರೋಸೆಸ್ ಏನಿತ್ತು ಅದನ್ನು ನಾನು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಯಾವುದೇ ರೀತಿ ಕನ್ಫ್ಯೂಷನ್ ಇದ್ದರೂ ಡೆಫಿನೆಟ್ಲಿ ನೀವು ನನಗೆ ಕಮೆಂಟ್ ಮಾಡಿ ಕೇಳ್ಬೋದು. ನಾನು ನಾನು ನಿಮಗೆ ಡೆಫಿನೆಟ್ಲಿ ಆ ಡೌಟ್ನ ಕ್ಲಾರಿಫೈ ಮಾಡ್ತೀನಿ. ಹಾಗೆ ನಿಮಗೆ ಆದಷ್ಟು ನಿಮ್ಮ ಆನ್ಲೈನ್ ಅಪ್ಲಿಕೇಶನ್ ನೀಟಾಗಿ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲದೆ ಹಾಕೋದಕ್ಕೆ ಹೆಲ್ಪ್ ಆಗಲಿ ಅಂತಲೇ ಈ ವಿಡಿಯೋ ಮಾಡಿರೋದು. ನಿಮ್ಗೇನಾದರೂ ಫರ್ದರ್ ಏನಾದರೂ ಡೌಟ್ಸ್ ಇದ್ದರೆ ನೀವು ಡೆಫಿನೆಟ್ಲಿ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ E mail I D ಬೇಕಿದ್ದರೆ ಕೊಟ್ಟಿರ್ತೀನಿ ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಅದಕ್ಕೆ ನೀವು ಮೇಲ್ ಮಾಡಿ ನನಗೆ ಏನೇ ಡೌಟ್ಸ್ ಇದ್ರೂ ಕೂಡ ನೀವು ಕೇಳ್ಕೊಳ್ಬೋದು. ಸೊ ಹೋಪ್ಫುಲ್ಲಿ ಈ ಅಪ್ಲಿಕೇಶನ್ ಪ್ರೋಸೆಸ್ ಏನಿದೆ ಅದು ಹೇಗೆ ಏನು ಅಂತೆಲ್ಲ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿರೋದು ನಿಮಗೆ ಹೆಲ್ಪ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸುಮ್ಮನೆ ಸೈಬರ್ ಸೆಂಟರ್ಗೆ ಹೋಗಿ ಅಲ್ಲಿ ಸಾವಿರಾರು ರೂಪಾಯಿ ಕೊಟ್ಟು ನೀವು ಅಪ್ಲಿಕೇಶನ್ನ ಫಿಲ್ ಮಾಡಿಸ್ಕೊಳ್ಳೋ ಬದಲು ಇಷ್ಟು ಡೀಟೇಲ್ಸ್ ಡೀಟೇಲಾಗಿ ನಾನು ಹೇಳಿರೋದ್ರಿಂದ ನೀವೇ ಮಾಡ್ಕೊಳ್ಬೋದು. ಅಥವಾ ನಿಮ್ಮಲ್ಲಿ ಯಾರಾದರೂ ನಿಮ್ಮ ಮನೇಲಿರುವಂಥ ಎಲ್ಡರ್ಸ್ ಯಾರಾದರೂ ಇದ್ದರೆ ಅವ್ರ ಹೆಲ್ಪ್ ತೊಗೊಂಡು ಈ ವಿಡಿಯೋ ನೋಡಿಕೊಂಡು ನೀವು ಈ ಪ್ರೊಸೀಜರ್ ನಾನು ಏನು ಹೇಳಿದ್ದೀನಿ ಫಾಲೋ ಮಾಡಿಕೊಂಡು ನೀವು ಕಂಪ್ಲೀಟ್ ಮಾಡ್ಕೊಳ್ಳಿ.